Why do building collapse ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಫಸ್ಟ್ ರೀಸನ್ ಬಂತು ಲ್ಯಾಕ್ ಆಫ್ ಪ್ರೊಫೆಷನಲಿಸಮ್ ಸರ್. ಯಾವುದೇ ಒಂದು ಇಂಜಿನಿಯರ್ಸ್ ಅಥವಾ ಯಾವುದೇ ಒಂದು ಆರ್ಕಿಟೆಕ್ಟ್ ಅಥವಾ ಯಾವುದೇ ಒಂದು ಪ್ರೊಫೆಷನಲ್ ಗೈಡೆನ್ಸ್ ಇಲ್ದಿರಾ ಮನೆಗಳನ್ನ ಕಟ್ಟಿದ್ರೆ ಬಹುಶಃ ಈ ಥರ ಆಗುತ್ತೆ.
ಹ್ಞೂ ಓಕೆ
ನಾನೇ ನಿಂತು ನಾನು ತುಂಬ ಉಳಿಸ್ಬಿಟ್ಟು ನಾನು ಕಟ್ಕೊತೀನಿ, ಹತ್ತು ಹದಿನೈದು ಲಕ್ಷ ಸೇವ್ ಆಗುತ್ತೆ ಅಂತ ನಿಂತ್ಕೊಂಡು ಕಟ್ಕೋಬೇಕು ಅನ್ನೋರು ಏನು ಮಾಡ್ತಾರೆ, ಅವ್ರಿಗೆ ಯಾವುದೇ ರೀತಿ ನಾಲೆಡ್ಜ್ ಇರಲ್ಲ.
ಹ್ಞೂ ಹ್ಞೂ
ಈ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಅನ್ನೋ ಒಂದು ಒಂದು ಬಡ್ಜೆಟಲ್ಲಿ ಬಂದಿರುವಂಥ ಪ್ಲ್ಯಾನ್ ಕಾರಣ ಏನಂತಂದರೆ ಎಲ್ರಿಗೂ ಮನೆ ಕಟ್ಟಬೇಕು ಅನ್ನೋದೊಂದು ಆಸೆ ಇರುತ್ತೆ ಸರ್.
ಓಕೆ
ಮನೆ ಅಂತ ಇದ್ದಂಗೆ ಎಲ್ಲರೂ ಗಾಬರಿ ಬೀಳೋದು, ಭಯ ಬೀಳೋದು, ಅಯ್ಯೋ ಒಂದು ಕೋಟಿ ಆಗುತ್ತಂತೆ, ಎರಡು ಕೋಟಿ ಆಗುತ್ತಂತೆ, ಮೂರು ಕೋಟಿ ಆಗುತ್ತಂತೆ.
ಹಾಂ
ಆ ಕರೆಂಟ್ ಯೂಸ್ ಆಗಿಲ್ದೇ ಇರೋದನ್ನ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಗ್ರಿಡ್ ಅಂತ ಗ್ರಿಡ್ ಸಪ್ಲೈ ಅಂತ ಮಾಡ್ಕೊತೀವಿ, ಆನ್ ಗ್ರಿಡ್ ಸಪ್ಲೈ ಅಂತ.
ಹ್ಞೂ ಹ್ಞೂ
ಸೊ ಎಕ್ಸೆಸ್ ಆಗಿ ಜನರೇಟ್ ಆಗಿರೋಂಥ ಕರೆಂಟು ಆ ಗ್ರಿಡ್ಗೆ ಸಪ್ಲೈ ಆಗಿ ರಿಟರ್ನ್ ಬೆಸ್ಕಾಮ್ ಅವ್ರಿಗೆ ಅಥವಾ ಕೆ ಬಿ ಅವ್ರಿಗೇ ವಾಪಸ್ ಹೋಗುತ್ತೆ.
ಹ್ಞೂ
ಸೊ ಇಂಟರ್ ನೀವು ಕರೆಂಟ್ ಬಿಲ್ ಕಟ್ಟೋದಲ್ಲ, ಅವರೇ ನಿಮ್ಗೆ ವಾಪಸ್ಸು ಅಕೌಂಟಿಗೆ ದುಡ್ಡನ್ನ ಕಳಿಸ್ತಾರೆ.
ಓ ಹಾಂ
ನಿಮ್ಮ ವೀಕ್ಷಕರಿಗೆ ಬೇಸಿಕ್ ಮತ್ತು ಒಂದು ಮಿಡ್ ಪ್ಯಾಕೇಜಸ್ಗಳಿಗೆ ನಾವು ಈ ಒಂದು ಹೋಮ್ ಆಟೋಮೇಷನ್ ಕಾಂಪ್ಲಿಮೆಂಟ್ರಿಯಾಗಿ ಮಾಡ್ಕೊಡ್ತಾ ಇದ್ದೀವಿ.
ಹ್ಞೂ
ನೀವು ಮಾರ್ಕೆಟ್ನಲ್ಲಿ ನೀವು ಸ್ವಂತವಾಗಿ ಹೋಗಿ ಐದು ಬಕೆಟ್ ಪೈಂಟ್ ತೊಗೊಳೋದಕ್ಕೂ ನಾವು ಆ್ಯಸ್ ಅ ಬಿಲ್ಡರ್ಸ್ ಅಥವಾ ಒಂದು ಒಂದು ಕನ್ಸ್ಟ್ರಕ್ಷನ್ ಟೀಮ್ ಸಾಕಷ್ಟು ಪ್ರಾಜೆಕ್ಟ್ಸ್ ಹ್ಯಾಂಡಲ್ ಮಾಡ್ತಾರೋ ಒಂದು ಕಂಪ್ನಿ ಡೈರೆಕ್ಟಾಗಿ ಫ್ಯಾಕ್ಟ್ರಿನಲ್ಲಿ ಪರ್ಚೇಸ್ ಮಾಡೋದಕ್ಕೂ ಕಾಸ್ಟಿಂಗಲ್ಲಿ ತುಂಬ ವ್ಯತ್ಯಾಸ ಇರುತ್ತೆ.
ಹಾಂ
So we are the first in Karnataka ಈ ಒಂದು ಸಕ್ಸಸ್ಫುಲ್ ಆಗಿ ಸೋಲಾರ್ ಪವರ್ನ ಯೂಟಿಲೈಸ್ ಮಾಡಿ ಮನೆಗೆ ಕಂಪ್ಲೀಟ್ ವಿತೌಟ್ ಒಂದು ರೂಪಾಯಿ ಕರೆಂಟನ್ನು ಯೂಸ್ ಮಾಡ್ದಿರ ನಮಗೆ ನಾವೇ ಜನ್ರೇಟ್ ಮಾಡಿಕೊಂಡು ಸೊ ಯೂಸ್ ಮಾಡಿ ಫಸ್ಟ್ ಸಕ್ಸಸ್ಫುಲ್ ಇನ್ಸ್ಟಾಲೇಷನ್ ಬಹುಶಃ ನಮ್ಮದೇ ಅಂತ ಅನ್ಸುತ್ತೆ.
okay ಹಾಂ ಓಕೆ
ಎರಡು ಸಾವಿರದ ಹದಿಮೂರರಲ್ಲಿ ಹನ್ನೊಂದು ತಿಂಗಳಲ್ಲಿ ಮುಗಿಬೇಕಾಗಿರೋ ಒಂದು ಮನೆ ಎರಡು ವರ್ಷ ಆದರೂ ಎಳ್ಕೊಂಡು ಹೋಗುತ್ತೆ.
ಹಾಂ
ಸೊ ಈ ಟೈಮ್ ಡಿಲೇ ಆಗ್ತಾ ಇದ್ದಾಗೆ ಬರೀ ಟೈಮ್ ಮಾತ್ರ ನಾವು ಕಳ್ಕೊಳ್ಳಲ್ಲ, ದುಡ್ಡನ್ನು ಕೂಡ ನಾವು ಸಾಕಷ್ಟು ಕಳ್ಕೊಂತೀವಿ.
ಹಾಂ
ಕ್ಲೈಂಟ್ಸ್ಗಳಿಗೆ ಸಹಾಯ ಆಗಲಿ ಅನ್ನೋ ಥರ ಈ ಸೋಲಾರ್ದು ಪವರ್ ಗ್ರಿಡ್ನ ನಾವು ಹಾಕೊಡ್ತಾ ಇದೀವಿ sir.
ಹಾಂ
Up to five kilo watt solar power ಗ್ರಿಡ್ನ ಹಾಕೊಡ್ತಾ ಇದೀವಿ.
okay Five kilo watt.
ಹೌದು,
ಓಕೆ, ಹಾಗಾದ್ರೆ ಕರೆಂಟೇ ಬೇಡ?
ಬೇಡ ಸರ್, ಕರೆಂಟೇ ಬೇಡ.
ಹಾಂ
ಅದು ನಾವು ಫ್ಯಾಕ್ಟ್ರಿನಲ್ಲೇ ರೆಡಿಮೇಡ್ ವಾಲ್ಸ್ಗಳನ್ನ ನಾವು ಪ್ರೊಡಕ್ಷನ್ ಮಾಡ್ಕೊತೀವಿ.
ಓಕೆ
ಸೊ ಪ್ರೊಡಕ್ಷನ್ ಮಾಡಿ ಅದನ್ನು ಜಸ್ಟ್ ತೊಗೊಂಬಂದು ಅಸೆಂಬಲ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಸೊ ಅದು ಕೇವಲ ಎರಡರಿಂದ ಮೂರು ತಿಂಗಳಲ್ಲಿ ಮುಗಿಯೋಂಥ ಒಂದು ಪ್ರಾಜೆಕ್ಟ್ ಅದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಸುಮಾರು ಜನರಿಗೆ ಮನೆ ಕಟ್ಟಬೇಕು, ಸೈಟ್ ತಗೋಬೇಕು. ಮನೆಯನ್ನು ಕಟ್ಟೋದಾದರೆ ಹೆಂಗೆ ಕಟ್ಟೋದು? ನಾವೇ ನಿಂತು ಕಟ್ಟೋದು ಬೆಸ್ಟಾ ಅಥವಾ ಬೇರೆಯವ್ರಿಗೆ ಕೊಟ್ಟರೆ ಇದು ಸುಲಭವಾಗಿ ಆಗತ್ತಾ? ಇಲ್ಲ ಏನಾದರೂ ಸ್ವಲ್ಪ ಹಣವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ನಾವೇ ನಿಂತು ಕಟ್ಸೋದೇ ಬೆಸ್ಟು ಅಂತ ಹೇಳಿ ಸುಮಾರು ಜನ ಸಲಹೆ ಕೊಡೋದನ್ನೆಲ್ಲ ನಾನು ನೋಡಿದ್ದೆ. ಹಾಗಾಗಿ ಒಂದು ಮನೆ ಕಟ್ಟಬೇಕು ಅಂತ ಇದ್ದರೆ ನಾವು ಏನೆಲ್ಲ ಯೋಚನೆಗಳನ್ನು ಮಾಡಬೇಕು? ಒಬ್ಬರಿಗೆ ಒಂದು ಕೆಲಸವನ್ನು ಕೊಡೋದ್ರಿಂದ ಹಿಡಿದು ಬಿಲ್ಡಿಂಗ್ ಪ್ಲ್ಯಾನ್ ಮಾಡೋದ್ರಿಂದ ಹಿಡಿದು ಒಂದಿಷ್ಟು ಅಪ್ರೂವಲ್ಸ್ಗಳು ಕೂಡ ಬರುತ್ತೆ, ಅದನ್ನೆಲ್ಲ ಹೇಗೆ ಮಾಡೋದು, ಇದ್ರ ಬಗ್ಗೆ ಸಾಕಷ್ಟು ಜನರಿಗೆ ಮಾಹಿತಿಗಳೇ ಇರೋದಿಲ್ಲ.
ಇದ್ರೂ ಕೂಡ ಒಂದಿಷ್ಟು ಕನ್ಫ್ಯೂಷನ್ಸಲ್ಲಿ ನಾವು ಬಳಲ್ತಾ ಇರ್ತೀವಿ ಪ್ರತಿದಿನ. ಸೊ ಹಾಗಾಗಿ ಇದೊಂದು ವಿಶೇಷವಾಗಿರುವಂಥ ಪಾಡ್ಕಾಸ್ಟ್. ಯಾರ್ಯಾರು ಸೈಟ್ಸ್ಗಳನ್ನು ತಗೊಂಡಿದ್ದೀರಾ, ಮನೆಯನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಹೊಸ ಮನೆಯ ಯೋಚನೆಯಲ್ಲಿ ಯಾರ್ಯಾರು ಒಂದಿಷ್ಟು ವಿಡಿಯೋಸ್ಗಳನ್ನು ನೋಡಿ ನೋಡಿ ಬೆಂಡಾಗಿದ್ದೀರಾ, ಸೊ ಅಂಥವರಿಗೆ ಈ ವಿಡಿಯೋ ನಿಜವಾಗ್ಲೂ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಇಲ್ಲಿ ಎಂಡ್ ಟು ಎಂಡ್ ಒಂದಿಷ್ಟು ವಿಚಾರಗಳು ನಿಮಗೆ ಸಿಗುತ್ತೆ. ಅಂದರೆ ಮನೆಯನ್ನು ಕಟ್ಟೋದ್ರಿಂದ ಹಿಡಿದು ಅದರ ಗೃಹ ಪ್ರವೇಶದವರೆಗೂ ಏನೂ ಟೆನ್ಷನ್ ಇರಬಾರ್ದು. ನಾನು ಫ್ರೀಯಾಗಿ ಒಂದಿಷ್ಟು ಆರಾಮದಾಯಕವಾಗಿ ನನ್ನ ಮನೆಯನ್ನು ಕಟ್ಕೋಬೇಕು ಅಂತ ಅನ್ನೋರಿಗೆ ಈ ವಿಡಿಯೋನ ನಾನು ಡೆಡಿಕೇಟ್ ಮಾಡ್ತೀನಿ. ಇವತ್ತು ನನ್ನ ಪಾಡ್ಕಾಸ್ಟ್ ಕಾರ್ಯಕ್ರಮದಲ್ಲಿ ಡಿ ಎಂ ವೈ ಕನ್ಸ್ಟ್ರಕ್ಷನ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂಥ ಯಶಸ್ ಗೌಡ ಅವರು ಜಾಯ್ನ್ ಆಗಿದ್ದಾರೆ. ಸೊ ನಿಮಗೆ ಇವರ ಕೆಲವು ಮನೆಗಳ ವಿಡಿಯೋಸ್ಗಳನ್ನು ನಾನು ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಈ ಹಿಂದೆ ತೋರಿಸಿದ್ದೀನಿ. ಸೊ ಅದನ್ನು ನೀವು ನೋಡಿರ್ಬೋದು. ನೋಡದೇ ಇದ್ದರೂ ಕೂಡ ಇವತ್ತಿನ ಎಪಿಸೋಡನ್ನು ಕಂಪ್ಲೀಟಾಗಿ ನೋಡಿ. ಅವರ ಕೆಲವೊಂದು ವರ್ಕ್ಗಳನ್ನು ಕೂಡ ನಾನು ಈ ಒಂದು ಪಾಡ್ಕಾಸ್ಟಲ್ಲಿ ಶೋ ಮಾಡ್ತೀನಿ. ಇವ್ರ ಹತ್ರ ಸುಮಾರು ವಿಚಾರಗಳಿದೆ ನಾನು ಮಾತಾಡೋದಕ್ಕೆ. ಮೊದಲಿಗೆ ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅವರನ್ನು ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ನಿಮ್ಮನ್ನು ಇವತ್ತಿನ ಪಾಡ್ಕಾಸ್ಟ್ಗೆ ನಾನು ಬರಮಾಡಿಕೊಂಡಿರುವ ಪ್ರಮುಖ ಕಾರಣ, ಇವತ್ತು ಮನೆ ಕಟ್ಟೋದು ತುಂಬ ದೊಡ್ಡ ಕೆಲಸ. ಅಂದರೆ ಸುಮಾರು ನಾವು ಅಪ್ರೂವಲ್ಸ್ಗಳನ್ನು ತಗೋಬೇಕು.
ಹೌದು
ಈಗ ಗೌರ್ಮೆಂಟಿಂದ ಒಂದಿಷ್ಟು ರಿಸ್ಟ್ರಿಕ್ಷನ್ಸ್ಗಳು ಪ್ರಾರಂಭ ಆಗಿದೆ. ಇಷ್ಟು ಜಾಗ ಬಿಡಬೇಕು, ಸೊ ಮೀಟರ್ಗಳನ್ನು ಕೊಡ್ತಾ ಇಲ್ಲ.
ಹೌದು
ಸೊ ಇನ್ನು ಸುಮಾರು ವಿಚಾರದಲ್ಲಿ ಜನ ಬೆಂಡಾಗ್ಬಿಟ್ಟಿದ್ದಾರೆ, ಅವ್ರಿಗೆ ಆಗ್ತಾನೆ ಇಲ್ಲ. ಅಯ್ಯೋ, ಮನೆ ಕಟ್ಟೋದಂದ್ರೆ ಒಂದು ದೊಡ್ಡ ಟೆನ್ಷನ್ ಅನ್ನೋ ಥರ ಫೀಲ್ ಆಗಿದೆ. ಸೊ ನನಗೊಬ್ಬರು ಆತ್ಮೀಯರು ಹೇಳಿರೋ ಪ್ರಕಾರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಎಂಡ್ ಟು ಎಂಡ್ ಸೊಲ್ಯೂಷನ್ ಸಿಗುತ್ತೆ. ಸೊ ಯಾವುದೇ ಈಗ ಅಪ್ರೂವಲ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಿಗೆ ನೀವೇನು ಜಾಸ್ತಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು ಅಂತ ನನಗೊಬ್ರು ಹೇಳಿದ್ರು. ಹಾಗಾಗಿ ಇವತ್ತಿನ ನನ್ನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಸೊ ನಮ್ಮ ವೀಕ್ಷಕರಿಗೆ ನಿಮ್ಮ ಈ ಒಂದು ಮಾಹಿತಿಯಿಂದ ಹೆಲ್ಪ್ ಆಗಬೇಕು ಅಂತ ಅನ್ಕೊಂತೀನಿ. ಸರ್, ಈಗ ಗೌರ್ಮೆಂಟಿಂದ ಒಂದಿಷ್ಟು ಹೊಸ ರಿಸ್ಟ್ರಿಕ್ಷನ್ಸ್ಗಳೆಲ್ಲ ಬಂದು, ಸೊ ಈಗ ಸದ್ಯಕ್ಕೆ ಬಹುಶಃ ಮೋರ್ ದೆನ್ ಟೂ ಲ್ಯಾಕ್ಸ್ ಮನೆಗೆ ಕರೆಂಟ್ ಸಪ್ಲೈಯೇ ಇಲ್ಲ ಅನ್ನೋದನ್ನು ನಾನು ಕೂಡ ಕೇಳ್ಪಟ್ಟಿದ್ದೆ.
ಹೌದು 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 ಹೌದು
ಸೊ ಇವುಗಳಿಗೆಲ್ಲ ಒಂದು ಸೊಲ್ಯೂಷನ್ ಸಿಗುತ್ತಾ ಸರ್? ಈಗ ನೀವು ಕಳೆದ ಸುಮಾರು ವರ್ಷಗಳಿಂದ, ಅಂದರೆ ಎರಡು ಸಾವಿರದ ಹದಿಮೂರರಿಂದ ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಸುಮಾರು ಮನೆಗಳನ್ನು ಕಟ್ಕೊಂಡು ಬಂದಿದ್ದೀರಾ.
ಹೌದು
ಅಂದರೆ ಬಹುತೇಕ ನೂರಾರು ಮನೆಗಳನ್ನು ಕಟ್ಟಿದ್ದೀರಾ. ನಿಮ್ಮ ಕೆಲವೊಂದು ಮನೆಗಳನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾನು ಕೂಡ ತೋರಿಸಿದ್ದೀನಿ. ಸೊ ನಿಮ್ಮಿಂದ ಇದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಅಂತ ಅನ್ಕೊಂತೀನಿ ಸರ್. ಈಗ ಒಂದು ಒಂದಿಷ್ಟು ಪ್ರಾಬ್ಲಮ್ಸ್ಗಳು ಇರೋದನ್ನು ಕ್ಲಿಯರ್ ಮಾಡ್ಕೋಬೇಕು, ಒಂದು ಮನೆಯನ್ನು ಕಟ್ಟಬೇಕು ಅಂದರೆ ನಿಮ್ಮ ಹತ್ರ ಅದಕ್ಕೊಂದು ಸೊಲ್ಯೂಷನ್ಸ್ ಇದೆಯಾ ಸರ್, ಹೇಗೆ ಅಂತ?
ಸರ್ ಖಂಡಿತ.
ಹಾಂ,
ಮೊದಲನೇದಾಗಿ ಯಾರೇ ಸೈಟ್ ತೊಗೊಂಡು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರು ನರ್ವಸ್ ಆಗಂಥದ್ದಾಗಲಿ ಅಥವಾ ಗಾಬರಿ ಬೀಳೋದಂತಾಗಲಿ ಅಂತ ಯಾವುದೇ ಒಂದು ಅವಶ್ಯಕತೆ ಇಲ್ಲ.
ಓಕೆ,
ಗೌರ್ಮೆಂಟ್ ಎಲ್ಲೂ ಮನೆ ಕಟ್ಟಬೇಡಿ, ಮನೆ ಕಟ್ಟೋದು ನಿಲ್ಲಿಸ್ಬಿಡಿ ಅಥವಾ ಬಾಡಿಗೆ ಮನೆಗಳಲ್ಲಿ ಇರಿ ಅಂತ ಯಾರೂ ಹೇಳಿಲ್ಲ.
ಕಾರಣ ಇಷ್ಟೇ, ಅವ್ರು ಇಷ್ಟೆಲ್ಲ ಮಾಡಿರೋ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಏನಂತಂದರೆ ಯಾವುದೇ ರೀತಿ ಇಲ್ಲೀಗಲ್ ಒಂದು ಕನ್ಸ್ಟ್ರಕ್ಷನ್ ಆಫ್ ಬಿಲ್ಡಿಂಗ್ ಆಗಿರ್ಬೋದು ಅಥವಾ ಸೈಟ್ಸ್ಗಳಾಗಿರ್ಬಾರ್ದು, ಆ ಒಂದು ಇಶ್ಯೂಸ್ಗಳು ಆಗದೆ ಇರಲಿ ಅಂತೇಳಿ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನ ತಂದಿದ್ದಾರೆ ಹೊರತುಪಡಿಸಿದ್ರೆ ಎಲ್ಲೂ ಮನೆ ಕಟ್ಟಬೇಡಿ, ಮನೆ ಕಟ್ಟೋದು ನಿಲ್ಲಿಸ್ಬಿಡಿ ಅಥವಾ ಮತ್ತೊಂದಾಗಲಿ ಅಂತ ಎಲ್ಲೂ ಹೇಳಿಲ್ಲ.
ಹೌದು. ಹಾಂ. ಎಸ್
ಸೊ ಅದು ಕೆಲವಾರು ಸೊಲ್ಯೂಷನ್ಸ್ಗಳಿದೆ, ಕೆಲವಾರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನ ಅವರು ಅಮೆಂಡ್ ಮಾಡಿದ್ದಾರೆ.
ಎಸ್ ಎಸ್
ಆ ಒಂದು ಚೌಕಟ್ಟಿನಲ್ಲಿ ಖಂಡಿತ ನಾವು ಮನೆ ಕಟ್ಬೋದು.
ಹ್ಞೂ
ಅದು ಒಂದೊಂದು ದಾರಿನಲ್ಲಿ ಹೋಗ್ಬಿಟ್ಟು ಸೊ ಪ್ರತಿ ಒಂದೊಂದನ್ನು ಆ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡಿಕೊಂಡು ಒಂದು ಚಾನೆಲ್ ಮುಖಾಂತರ ಹೋಯ್ತು ಅಂದರೆ ಈ ಖಂಡಿತ ಈ ಒಂದು ಪ್ರಾಬ್ಲಮ್ಸ್ಗಳಿಗೆ ನಮ್ಮ ಹತ್ರ ಸೊಲ್ಯೂಷನ್ಸ್ ಇದೆ ಸರ್.
ಹ್ಞೂ ಹ್ಞೂ ಎಸ್ ಎಸ್ ಖಂಡಿತ. ನೋಡಿ ವೀಕ್ಷಕರೇ, ನಾನು D M Y Constructions ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಯಾರಾದರೂ ಮನೆ ಕಟ್ಟಬೇಕು, ತುಂಬ ಸುಂದರವಾದ ಮನೆ ಕಟ್ಟಬೇಕು, ಇಲ್ಲ ಒಂದು ಕಡಿಮೆ ಬಜೆಟಲ್ಲಿ ಮನೆ ಕಟ್ಟಬೇಕು, ಒಂದು ಚಿಕ್ಕ ಸೈಟ್ ಇದೆ ನಂಗೊಂದು ಮನೆ ಕಟ್ಟಿಕೊಡ್ಬೇಕು, ಈ ಥರ ಪ್ಲ್ಯಾನ್ಗಳಲ್ಲಿ ಇದ್ದರೂ ಕೂಡ ಇವರನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್, ಈಗ ಒಂದು ಮನೆ ಕಟ್ಟೋದು ಅಥವಾ ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ನಮಗೊಂದಿಷ್ಟು ಇನ್ಫಾರ್ಮೇಷನ್ಗಳು ಬೇಕಾಗುತ್ತೆ.
ಖಂಡಿತ.
ಅದರಲ್ಲಿ ಮುಖ್ಯವಾಗಿ ಕಾಸ್ಟ್ ಆಫ್ ಸೇವಿಂಗ್ ಅಂತ ಕರಿತೀವಿ.
ಎಸ್,
ಆಮೇಲೆ ಲೇಬರ್ ವಿಚಾರಕ್ಕೂ ಒಂದಿಷ್ಟು ಮ್ಯಾನೇಜ್ಮೆಂಟ್ ಅನ್ನೋದು ಬೇಕಾಗುತ್ತೆ.
ಹೌದು,
ಆಮೇಲೆ ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಕೇಳ್ಪಟ್ಟಿದ್ದೆ.
ಖಂಡಿತ ಹೌದು.
ಸೊ ನಿಮ್ಮಿಂದ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಕೊಡ್ಬೋದಾ ಇವು ಮೂರು ಬಗ್ಗೆನೂ ಅಂತ?
ಎಸ್ ಸರ್, ಖಂಡಿತ ಸರ್.
ಹಾಂ.
ಮೊದಲನೇದು, ಯಾರೇ ಒಬ್ಬರು ಮನೆ ಕಟ್ಟಬೇಕು ಅಥವಾ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇರೋರು, ಮೊದಲನೇದು ಅವ್ರು ಯೋಚನೆ ಮಾಡಬೇಕಾಗಿರೋದು ಒಂದು ಗೌರ್ಮೆಂಟ್ ರಿಲೇಟೆಡ್ ಎಲ್ಲ ಥರ ಪ್ಲ್ಯಾನ್ ಅಪ್ರೂವಲ್ಸ್.
ಹ್ಞೂ
ಸೊ ಒಂದು ಮನೆ ಕಟ್ಟಬೇಕು ಅಂತಂದರೆ ಅದಕ್ಕೊಂದು ಪ್ಲ್ಯಾನ್ ಅಪ್ರೂವಲ್ ಇರುತ್ತೆ, ಅದಕ್ಕೆ ಬಿಲ್ಡಿಂಗ್ ಲೈಸೆನ್ಸ್ ಇರುತ್ತೆ, ಟೆಂಪ್ರವರಿ ಎಲೆಕ್ಟ್ರಿಸಿಟಿ ಕನೆಕ್ಷನ್ಸ್ ಇರುತ್ತೆ.
ಓಕೆ. ಹ್ಞೂ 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 ಎಸ್.
ಸೊ ಈ ರೀತಿ ಸಾಕಷ್ಟು ಒಂದು ಪ್ರೊಸೀಜರ್ಸ್ಗಳಿದ್ದಾವೆ.
ಓಕೆ.
ಸೊ ಫಸ್ಟ್ ಅದನ್ನು ಮಾಡಿಸ್ಕೋಬೇಕಾಗತ್ತೆ.
ಹ್ಞೂ
ಜೊತೆಗೆ ಪ್ಲ್ಯಾನಿಂಗ್ ಅನ್ನೋದು ಅಂದರೆ ಏನೊಂದು very important phase of construction ಅಂತ ನಾವೇನು ಕರಿತೀವಿ, so that is our planning.
ಹ್ಞೂ Okay okay.
So planning ಅನ್ನೋದು ಅಗತ್ಯವಾಗಿ ಯಾವುದೇ ಒಂದು ಡಿಸಿಷನ್ಸ್ ತೊಗೊಳೋದಕ್ಕೆ ಮುಂಚೆ ಅಥವಾ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಪ್ಲ್ಯಾನಿಂಗ್ ಅನ್ನೋದು ಮ್ಯಾಂಡೇಟ್ರಿ. ಸೊ ಫಸ್ಟು ಒಂದು ಪ್ಲ್ಯಾನ್ನ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ
ನಮ್ಮ ಬಡ್ಜೆಟ್ ಏನಿದೆ, ನಮ್ಮ ರಿಕ್ವೈರ್ಮೆಂಟ್ ಹೇಗಿದೆ, ಎಷ್ಟು ನಂಬರ್ ಆಫ್ ಫ್ಲೋರ್ಸ್ ನಾವು ಹೋಗಬೇಕು, ಎಷ್ಟು ರೂಮ್ಸ್ ನನಗೆ ಬೇಕು.
ಓಕೆ.
ಸೊ ಇದೆಲ್ಲ ನಾವು ಏನಂತ ಒಂದು ಡಿ ಫ್ಲೋರ್ ಪ್ಲ್ಯಾನ್ ಅಥವಾ ಒಂದು ಕಾನ್ಸೆಪ್ಟ್ ಪ್ಲ್ಯಾನ್ ಅಥವಾ ಡಿಸೈನ್ ಪ್ಲ್ಯಾನ್ ಅಂತ ನಾವು ಏನು ಕರಿತೀವಿ.
ಹ್ಞೂ
ಸೊ ಈ ಒಂದು ಪ್ಲ್ಯಾನಿಂಗ್ನ ನಾವು ಮಾಡ್ಕೋಬೇಕಾಗತ್ತೆ.
ಹ್ಞೂ ಓಕೆ.
ಸೊ ಯಾವಾಗ ಪ್ಲ್ಯಾನಿಂಗ್ ಅನ್ನೋದು ಫ್ರೀಸ್ ಆಗ್ತದೆ, ಸೊ ಆಮೇಲೆ ನಾವು ನಮ್ಮ ಬಡ್ಜೆಟ್ನಲ್ಲಿ ಏನು ನಾವು ಮಾಡ್ಕೋಬೋದು, ಎಷ್ಟು ಲಕ್ಸುರಿಯಾಗಿ ಮಾಡ್ಕೋಬೋದು, ಎಷ್ಟು ಅದ್ಭುತವಾಗಿ ಮಾಡ್ಕೋಬೋದು ಅನ್ನೋದನ್ನು ಮೊದಲನೇದು ನಾವು ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ.
ಓಕೆ. ಹ್ಞೂ ಹ್ಞೂ ಸರಿ. ಹಾಂ ಹಾಂ.
ಸೊ ಇದೆಲ್ಲ ಆದ ನಂತರನೇ ನಾವು ಕನ್ಸ್ಟ್ರಕ್ಷನ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೋಬೇಕು ಅನ್ನೋದು ಒಂದು ನನ್ನ ಒಂದು ಒಪಿನಿಯನ್.
ಓಕೆ ಓಕೆ ಓಕೆ.
ಸೊ ಯಾಕೆಂದರೆ ಯೂಶಲಿ ಏನು ಮಾಡ್ತಾರೆ ಎಲ್ಲ, ಫಸ್ಟು ಪಾಯ ಏನು ಪಾಯ ಪೂಜೆ ಮಾಡಿಬಿಡ್ತೀವಿ.
ಹಾಂ
ಸೊ ಆಮೇಲೆ ನಾವು ಹೋಗ್ತಾ ಹೋಗ್ತಾ ಫಸ್ಟ್ ಪಾಯ ಹಾಕ್ಬಿಡೋಣ, ಆಮೇಲೆ ಫ್ಲೋರ್ ಪ್ಲ್ಯಾನ್ ನೋಡೋಣ, ಆಮೇಲೆ ಆರ್ಕಿಟೆಕ್ಟ್ನ ಕನ್ಸಲ್ಟ್ ಮಾಡೋಣ ಅಥವಾ ಇಂಜಿನಿಯರ್ನ ಕನ್ಸಲ್ಟ್ ಮಾಡೋಣ.
ಹಾಂ.
ಸೊ ಹೋಗ್ತಾ ಹೋಗ್ತಾ ಪ್ಲ್ಯಾನಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು, ಅಥವಾ ಅದಕ್ಕಿಂತ ಸಾಕಷ್ಟು ಸಮಯ ಇದೆ, ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಒಂದು ಉದಾಸೀನ ಒಂದು ಮನೋಭಾವನೆ ಇಟ್ಕೊಂಡಿರ್ತಾರೆ ಯೂಶಲಿ.
ಹ್ಞೂ ಇರುತ್ತೆ ಇರುತ್ತೆ. ಹೌದು ಹೌದು.
ಸೊ ಹಾಗಾಗಿ ನಾನು ಕೇಳೋದಾದ್ರೆ ಫಸ್ಟು ಏನು ಮಾಡ್ತಿರೋ ಬಿಡ್ತಿರೋ, ಫಸ್ಟ್ ಗೌರ್ಮೆಂಟ್ ರಿಲೇಟೆಡ್ ಏನಿದೆ ಅದನ್ನು ಪ್ಲ್ಯಾನ್ ಅಪ್ರೂವಲ್ಸ್ ಆಗಿರ್ಬೋದು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳ ಪ್ರಕಾರ ಏನು ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ಳಿ.
ಹಾಂ. ಹ್ಞೂ ಹ್ಞೂ
ಎರಡನೇದು ನಿಮ್ಮ ಮನೆ ಫ್ಲೋರ್ ಪ್ಲ್ಯಾನ್ನ ಫಸ್ಟ್ ಮಾಡಿಸ್ಕೊಳ್ಳಿ. ಆ ಪ್ಲ್ಯಾನ್ ಮಾಡಿದ ನಂತರನೇ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ಒಂದು ಕ್ವಾಲಿಫೈಡ್ ಇಂಜಿನಿಯರ್ಸ್ಗಳ ಹತ್ರ, ಒಂದು ಆರ್ಕಿಟೆಕ್ಟ್ಸ್ಗಳ ಹತ್ರ ಆ ಫ್ಲೋರ್ ಪ್ಲ್ಯಾನ್ ಮಾಡಿ.
ಎಸ್. ಹಾಂ. ಹ್ಞೂ
ಅದಕ್ಕೆ ಸಾ ಪ್ಲ್ಯಾನ್ ಅಂತಂದರೆ ಬರೀ ಫ್ಲೋರ್ ಪ್ಲ್ಯಾನ್ ಮಾತ್ರ ಬರಲ್ಲ, ಅದ್ರೊಂದು ಸ್ಟ್ರಕ್ಚರಲ್ ಡ್ರಾಯಿಂಗ್ಸ್ ಅನ್ನೋದು ಬರುತ್ತೆ, ಎಲೆಕ್ಟ್ರಿಕಲ್ ಡ್ರಾಯಿಂಗ್ಸ್ ಇರುತ್ತೆ, ಪ್ಲಂಬಿಂಗ್ ಡ್ರಾಯಿಂಗ್ಸ್ ಇರುತ್ತೆ, ತ್ರೀ ಡಿ ಎಲಿವೇಷನ್ಸ್ ಇರುತ್ತೆ, ಇಂಟೀರಿಯರ್ ಸ್ಟೀಲ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಫಸ್ಟ್ ಮಾಡಿಸಿ ರೆಡಿ ಇಟ್ಕೊಂಡು ತದನಂತರ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಬಹುಶಃ ಯಾರೇ ಆಗಲಿ ಅದು ಸೂಕ್ತ ಅಂತ ಅನ್ಸುತ್ತೆ.
ಹಾಂ ಹಾಂ ಯಾವ್ಯಾವ ರೀತಿ ಈಗ ಕಾಸ್ಟ್ ಸೇವಿಂಗ್ ಮಾಡ್ಬೋದು ಸರ್? ಈಗ ಸುಮಾರು ಜನ ಹೇಳ್ತಾರೆ ಎಫಿಷಿಯಂಟ್ ಮ್ಯಾನೇಜ್ಮೆಂಟ್ ಆನ್ ಲೇಬರ್ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಕೆಲವರು ಹೇಳ್ತಾರೆ ಈ ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾರೆ.
ಖಂಡಿತ ಸರ್, ಹೌದು
ಏನು ಹೇಳ್ತೀರಿ ಇದ್ರ ಬಗ್ಗೆ ಅಂತ?
ಸರ್, ಖಂಡಿತ. ಈಗ ಏನಾಗುತ್ತೆ, ಈ ಬಿಲ್ಡಿಂಗ್ ಅಂತ ಅದೊಂದು ಕನ್ಸ್ಟ್ರಕ್ಷನ್ ಅಂತ ಬಂದರೆ ಮನೆ ಆಗಲಿ ಅಥವಾ ಒಂದು ಕಮರ್ಷಿಯಲ್ ಆಗಲಿ ಅಥವಾ ಇನ್ನೊಂದಾಗಲಿ, so one of the major factor ಬಂದು ಲೇಬರ್.
ಹಾಂ ಹ್ಞೂ ಹ್ಞೂ ಲೇಬರ್.
ಲೇಬರ್ ಅದು ಅವರು ಅವ್ರ ಲೇಬರ್ ಅರೇಂಜ್ ಮಾಡೋದ್ರಿಂದ ಹಿಡಿದು ಆ ಲೇಬರ್ ಮ್ಯಾನೇಜ್ ಮಾಡೋದು ಎರಡೂ ಭಾಳ ಕಠಿಣ ಅದು.
ಹ್ಞೂ ಹ್ಞೂ ಎಸ್ S S
So that is that acts a major portion in fact ಅದು.
ಓಕೆ
ಸೊ ಏನಾಗುತ್ತೆ ಜನರಲಿ ಒಬ್ಬರು ಇಂಡಿವಿಜುವಲ್ ಏನು ನಾನೇ ನಾನು ನಿಂತು ನನ್ನ ಮನೆ ಕಟ್ಸ್ಕೋತೀನಿ ಅಂತ ಅನ್ನೋರಿಗೆ, ಸೊ ಅವ್ರಿಗೆ ಏನಾಗುತ್ತೆ ಈ ಲೇಬರ್ನಲ್ಲಿ ಹ್ಯಾಂಡಲ್ ಮಾಡೋದಕ್ಕೆ ಅವ್ರಿಗೆ ಬರೋದಿಲ್ಲ, ಜನರಲಾಗಿ ಬರೋದಿಲ್ಲ. ಕಾರಣ ಏನಂತಂದರೆ ಈಗ ಪ್ರೊಫೆಷ್ನಲ್ಸ್ಗಾಯಿತು ಅಂತಂದರೆ ಒಂದು ಒಂದು ವಾಲ್ ಅಥವಾ ಏನೋ ಒಂದು ವರ್ಕ್ನ ಮಾಡಬೇಕಂದಾಗ ಇಷ್ಟೇ ಟೈಮು, ಇಷ್ಟೇ ಸಮಯದಲ್ಲಿ ಅಥವಾ ಇಷ್ಟೇ ಡ್ಯೂರೇಷನ್ ಇದೇ ರೀತಿ ಮುಗಿಸ್ಬೇಕು ಅನ್ನೋದು ಒಂದು ಒಂದು ಇನ್ಫಾರ್ಮೇಷನ್ ಇರುತ್ತೆ.
ಇರುತ್ತೆ, ಹೌದು.
ಬಟ್ ಆ್ಯಸ್ ಎ ಇಂಡಿವಿಜುವಲ್ ನಾನು ಕಟ್ಟಬೇಕು ಅಂತ ಹೋದಾಗ ಅವ್ರಿಗೆ ಯಾವುದೇ ರೀತಿ ಇದಿರಲ್ಲ.
ಹ್ಞೂ ಓಕೆ
ಸೊ ಹಾಗಾಗಿ ಏನಾಗುತ್ತೆ, ಒಂದಿನ ಆಗಬೇಕಾಗಿರುವಂಥ ಕೆಲಸ ಮೂರು ದಿನ ಆಗುತ್ತೆ, ಮೂರು ದಿನ ಆಗಬೇಕಾಗಿರೋ ಒಂದು ವಾರ ಆಗುತ್ತೆ. ಸೊ ಬಹುಶಃ ಹನ್ನೊಂದು ತಿಂಗಳಲ್ಲಿ ಮುಗಿಬೇಕಾಗಿರೋ ಒಂದು ಮನೆ ಎರಡು ವರ್ಷ ಆದರೂ ಎಳ್ಕೊಂಡು ಹೋಗುತ್ತೆ.
ಹಾಂ
ಸೊ ಈ ಟೈಮ್ ಡಿಲೇ ಆಗ್ತಾ ಇದ್ದಾಗೆ ಬರೀ ಟೈಮ್ ಮಾತ್ರ ನಾವು ಕಳ್ಕೊಳ್ಳಲ್ಲ, ದುಡ್ಡನ್ನು ಕೂಡ ನಾವು ಸಾಕಷ್ಟು ಕಳ್ಕೊತೀವಿ.
ಹಾಂ ಹೌದು.
ಸೊ ಈ ಲೇಬರ್ ಮ್ಯಾನೇಜ್ಮೆಂಟ್ ಅಥವಾ ಎಫಿಷಿಯೆಂಟ್ ಲೇಬರ್ ಮ್ಯಾನೇಜ್ಮೆಂಟ್ ಅನ್ನೋದು so it it acts a very important role ಒಂದು ಕನ್ಸ್ಟ್ರಕ್ಷನ್ ಫೇಸಲ್ಲಿ.
okay ಹ್ಞೂ
ನೆಕ್ಸ್ಟ್ ಬರೋದು ಮೆಟೀರಿಯಲ್. ಎಸ್, ಸೊ ಅದು ಅಗೈನ್ ಹೀಗೆ ನಾನೊಬ್ಬ ನಾನು ಇಂಡಿವಿಜುವಲ್ ಆಗಿ ನನ್ನ ಮನೆ ಕಟ್ಕೋಬೇಕು ಅಂತ ನಿಂತ್ಕೊಂಡಾಗ ನಮಗೆ ಸಾಕಷ್ಟು ಮಾಹಿತಿ ಇರಲ್ಲ. ಅಂದರೆ ಯಾವ ಒಂದು ಪೋರ್ಷನ್ಗೆ ಎಷ್ಟು ಮೆಟೀರಿಯಲ್ ಹಾಕಬೇಕು, ಎಷ್ಟು ಕ್ವಾಂಟಿಟೀಸಲ್ಲಿ ಹಾಕಬೇಕು, ಏನು ರೇಷಿಯೋ ಹಾಕಬೇಕು ನಾವು ಈ ಕಾಂಕ್ರೀಟ್ ಅಂತ ಬಂದರೆ ಅಥವಾ ಒಂದು ವಾಲ್ ಅಂತ ಬಂದರೆ, ಸೊ ಎಷ್ಟು ಹಾಕಬೇಕು ಆ್ಯಂಡ್ ಯಾವುದಕ್ಕೆ ಎಷ್ಟು ಅಗತ್ಯ ಇದೆ, ಯಾವುದಕ್ಕೆ ಅಗತ್ಯ ಇರಲ್ಲ.
ಹ್ಞೂ ಹ್ಞೂ
ಸೊ ಇದನ್ನು ಕೂಡ ನಾವು ಮೆಟೀರಿಯಲ್ ಆ್ಯಂಡ್ ಕಾಸ್ಟಿಂಗ್ ಮ್ಯಾನೇಜ್ಮೆಂಟ್ ಅಂತ ನಾವು ಕರಿತೀವಿ.
ಸರ್, ಒಂದು ಒಂದು ಪ್ರಶ್ನೆ ಬರುತ್ತೆ ನನ್ನ ಮುಂದೆ, ಏನಂದರೆ ಈಗ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಸುಮಾರು ಜನ ಹೇಳ್ತಾರೆ ನಾವು ನಿಮಗೆ ಯಾಕೆ ಕೊಡಬೇಕು ಮನೆ ಕಟ್ಟೋದಕ್ಕೆ, ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಇತ್ತೀಚೆಗೆ ಜಾಸ್ತಿ ಆಗಿಬಿಟ್ಟಿದ್ದಾರೆ, ಸೊ ಅವ್ರಿಗೆ ಏನು ಕೊಡಬೇಕು, ನಾವೇ ನಿಂತು ಮಾಡಿಸಿದ್ರೆ ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಉಳಿಸ್ಬೋದು, ಹಿಂಗೆ ಮಾತಾಡ್ತಾರೆ.
ಹೇಳಿ ಸರ್.
ಸೊ ನಾನು ಕೇಳೋದೀಗ ನಿಮಗೆ ನಾವು ಯಾಕೆ ಕೊಡಬೇಕು ಸರ್ ಮನೆ ಕಟ್ಟೋದಕ್ಕೆ?
ಎಸ್, ಖಂಡಿತ. ನನಗೆ ಯಾಕೆ ಕೊಡಬೇಕು ಅಥವಾ ಯಾಕೆ ಒಂದು ಒಂದು ಕ್ವಾಲಿಫೈಡ್ ಟೀಮ್ಗೆ ಯಾಕೆ ಕೊಡಬೇಕು ಅಂತಲೂ ಹೇಳ್ತೀನಿ.
ಹಾಂ
ಈಗ ನಾವೇ ನಿಂತು ಒಬ್ಬ ಇಂಡಿವಿಜುವಲ್ ಮನೆ ಕಟ್ಸ್ತೀನಿ ಅಂತ ಹೋದರೆ ನಿಮ್ಮ ಮನೆ ರಿಕ್ವೈರ್ಮೆಂಟ್ ಆಫ್ ಮೆಟೀರಿಯಲ್ ಬಂದು ನಿಮ್ಮ ಮನೆಗೆ ಎಷ್ಟು ಬೇಕಷ್ಟು ಮಾತ್ರ ಇರುತ್ತೆ. ಸೊ ಈಗ ಯಾವುದೇ ಒಂದು ನೀವು ಫಾರ್ ಎಕ್ಸಾಂಪಲ್ ರ್ಯಾಂಡಮ್ ಆಗಿ ನೀವು ಯಾವುದೋ ಒಂದು ಮಾರ್ಕೆಟ್ಗೆ ಹೋದ್ರಿ, ಯಾವುದೋ ಒಂದು ಶಾಪ್ಗೆ ಹೋದ್ರಿ, ಈಗ ನಿಮ್ಮ ಮನೆಗೆ ಒಂದು ಪೇಂಟ್ ಒಂದು ಎಕ್ಸಾಂಪಲ್ ಆಗಿ ತೊಗೊಂಡ್ರೆ ಒಂದು ಐದು ಬಕೆಟ್ ಪೇಂಟ್ ಬೇಕಾಗಿರುತ್ತೆ ಅಂತ ಅಂದ್ಕೊಳ್ಳಿ.
ಕರೆಕ್ಟ್. ಹಾಂ ಹಾಂ
ನೀವು ಮಾರ್ಕೆಟ್ನಲ್ಲಿ ನೀವು ಸ್ವಂತವಾಗಿ ಹೋಗಿ ಐದು ಬಕೆಟ್ ಪೇಂಟ್ ತೊಗೊಳೋದಕ್ಕೂ ನಾವು ಆ್ಯಸ್ ಅ ಬಿಲ್ಡರ್ಸ್ ಅಥವಾ ಒಂದು ಒಂದು ಕನ್ಸ್ಟ್ರಕ್ಷನ್ ಟೀಮ್ ಸಾಕಷ್ಟು ಪ್ರಾಜೆಕ್ಟ್ಸ್ ಹ್ಯಾಂಡಲ್ ಮಾಡ್ತಾರೋ ಒಂದು ಕಂಪ್ನಿ ಡೈರೆಕ್ಟಾಗಿ ಫ್ಯಾಕ್ಟ್ರಿನಲ್ಲಿ ಪರ್ಚೇಸ್ ಮಾಡೋದಕ್ಕೂ ಕಾಸ್ಟಿಂಗಲ್ಲಿ ತುಂಬ ವ್ಯತ್ಯಾಸ ಇರುತ್ತೆ ಸರ್.
ಹಾಂ, ವ್ಯತ್ಯಾಸ ಇರುತ್ತೆ. ಹಾಂ ಹಾಂ,
ಸೊ because ನಾವು ಮಲ್ಟಿಪಲ್ ಪ್ರಾಜೆಕ್ಟ್ಸ್ ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ನಾವೇನು ಮಾಡ್ತೀವಿ, ಆದಷ್ಟು ಈ ಸೋರ್ಸ್ ಅಥವಾ ಫ್ಯಾಕ್ಟ್ರೀಸ್ ಅಂತ ಏನು ಕರಿತೀವಿ ಅಲ್ಲಿಂದನೇ ನಾವು ತರಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
ಎಸ್, ಓಕೆ,
ಆ್ಯಂಡ್ ನಿಮ್ಮ ಒಂದು ಪ್ರಾಜೆಕ್ಟಿಗೆ ಮಾತ್ರ ಅಲ್ಲ, ನಾವು ಮಾಡ್ತಾರೋ ಒಂದೇ ಪ್ರಾಜೆಕ್ಟಿಗಲ್ಲ, ಎಲ್ಲ ಪ್ರಾಜೆಕ್ಟ್ಸ್ಗೂ ಸೇರಿಸಿ ಒಟ್ಟಿಗೆ ನಾವು ಪ್ರೊಕ್ಯೂರ್ಮೆಂಟ್ ಅನ್ನೋದನ್ನ ನಾವು ಮಾಡ್ತೀವಿ.
ಹಾಂ, ಓಕೆ.
ಸೊ ಹಾಗಾಗಿ ನಮಗೆ ಮೆಟೀರಿಯಲ್ನಲ್ಲಿ ನಮಗೆ ತುಂಬ ಕಾಸ್ಟ್ ಸೇವ್ ಆಗುತ್ತೆ. ಬಟ್ ಅದೇ ನೀವು ಒಬ್ಬರು ಇಂಡಿವಿಜುವಲ್ ಆಗಿ ನಿಂತ್ಕೊಂಡು ಮನೆ ಕಟ್ತೀನಿ ಅಂತ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಅದು ಕಾಸ್ಟ್ ಜಾಸ್ತಿ ಆಗುತ್ತೆ.
ಹಾಗಾದ್ರೆ ಈಗ ಕೆಲವೊಬ್ರು ಹೇಳ್ತಾರೆ ನೀವೇ ನಿಂತು ಮಾಡಿಸಿದ್ರೆ ಹತ್ತು ಹದಿನೈದು ಲಕ್ಷ ಉಳಿಸ್ಬೋದು ಅಂತಾರೆ. ಬಹುಶಃ ಉಳಿಸೋದು ಸಾಧ್ಯ ಇಲ್ಲ.
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ ಸರ್. ನನ್ನನ್ನು ಕೇಳೋದಾದರೆ ಬಹುಶಃ ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಆ ಒಂದು ಇನ್ಸ್ಟೆನ್ಸಸ್ಗಳು ತೀರಾ ಕಡಿಮೆ.
ಹಾಂ ಹಾಂ,
ನಾನು ನಾನು ಸುಮಾರು ಸುಮಾರು ಜನಗಳನ್ನ ನಾನು ಕೇಳಿದ್ದೀನಿ ಕಟ್ಟಿರೋರು, ಇಂಡಿವಿಜುವಲ್ ಆಗಿ ಕಟ್ಟಿರೋರನ್ನ.
ಓಕೆ ಓಕೆ, ಹಾಂ
ಸೊ ಅವ್ರು ಕೇಳಿದಾಗ ಎಲ್ಲರೂ ಹೇಳೋದು, ಸರ್ ನಾವು ಬಡ್ಜೆಟ್ ಒಂದು ಹಾಕ್ಕೊಂಡಿದ್ವಿ, ಇಲ್ಲಿ ಕೊನೆಗೆ ಹಿಂಗಾಗಿದೆ, ತುಂಬ ಓವರ್ ಶೂಟ್ ಆಗಿಬಿಟ್ಟಿದೆ, ಎಕ್ಸೆಸ್ ಆಯಿತು, ನಾನೊಂದು ಐವತ್ತು ಲಕ್ಷ ಬಡ್ಜೆಟ್ ಇಟ್ಕೊಳೋದು ಈಗ ನೋಡ್ರಿ ಎಪ್ಪತ್ತು ಲಕ್ಷ ಆಗೋಯ್ತು ಸರ್, ಎಂಬತ್ತು ಲಕ್ಷ ಆಗೋಯ್ತು.
ಹಾಂ, ಓಕೆ, ಹಾಂ ಹಾಂ,
ಯಾಕೆ ಆಗೋಯ್ತು? ಕಾರಣ ಇಷ್ಟೇ, ಒಂದು ಅವರಿಗೆ ಎಫಿಷಿಯೆಂಟ್ ಮ್ಯಾನೇಜ್ಮೆಂಟ್ ಆಫ್ ಲೇಬರ್ ಇರಲ್ಲ, ಎರಡನೇದು ಪ್ರಾಪರ್ ಪ್ಲ್ಯಾನಿಂಗ್ ಆಫ್ ಮೆಟೀರಿಯಲ್ಸ್ ಇರಲ್ಲ.
ಓಕೆ ಓಕೆ, ಹಾಂ,
ಸೊ ಹಾಗಾಗಿ ನನ್ನನ್ನು ಕೇಳೋದಾದರೆ ಬಹುಶಃ ಆ ಒಂದು ಇನ್ಸ್ಟೆನ್ಸಸ್ಗಳು ನಾನಂತೂ ಎಲ್ಲೂ ಕೇಳಿ ಬಂದಿಲ್ಲ sir.
ಹ್ಞೂ ಹ್ಞೂ,
Generally it is always best ಅದರ ಒಂದು ಟೀಮ್ ಆಫ್ ಕನ್ಸ್ಟ್ರಕ್ಷನ್, ಅದೊಂದು ಕನ್ಸ್ಟ್ರಕ್ಷನ್ ಟೀಮ್ಗೆ ಅಥವಾ ಒಂದು ಬಿಲ್ಡರ್ಸ್ಗಳಿಗೆ ಒಂದು ಕ್ವಾಲಿಫೈಡ್, ಎಲ್ಲರೂ ಹಾಗೆ ಅಂತ ಹೇಳ್ತಾ ಇಲ್ಲ, ಕ್ವಾಲಿಫೈಡ್ ಟೀಮಿಗೆ ಕೊಡೋದು ಬಹುಶಃ ಸೂಕ್ತ ಅಂತ ನನಗೆ ಅನಿಸುತ್ತೆ.
ಓಕೆ, ಹಾಂ ಹಾಂ, ಎಸ್ ಸರ್. ಈಗ ಲಾಸ್ಟು ಒಂದು ವಿಡಿಯೋ ನೀವು ಮನೆ ಮಾಡಿರುವಂತಹ ಒಂದು ಮನೆಯನ್ನು ನಾವು ಹೋಮ್ ಟೂರ್ ಮಾಡಿ ತೋರಿಸಿದ್ವಿ.
ಹೌದು ಹೌದು
ಸೊ ಅದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಲಕ್ಷದಲ್ಲೂ ಮನೆಯನ್ನು ಕಟ್ಟಬಹುದು ಅನ್ನೋದನ್ನು ನೀವು ಹೇಳಿದ್ರಿ.
ಹೌದು,
ಸುಮಾರು ಜನ ಇಲ್ಲ ಸರ್, ಇದು ಸಾಧ್ಯನೇ ಇಲ್ಲ ಸರ್, ಹತ್ತು ಲಕ್ಷ ಹನ್ನೆರಡು ಲಕ್ಷದಲ್ಲಿ ಹೆಂಗೆ ಕಟ್ತಾರೆ ಸರ್ ಇವರು ಅಂತಾನು ಕೇಳಿದ್ದಾರೆ.
ಎಸ್.
ಅದಕ್ಕೆ ಏನು ಉತ್ತರ ಕೊಡ್ತೀರಿ ನೀವು?
ಸೊ ಈ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಅನ್ನೋ ಒಂದು ಒಂದು ಬಡ್ಜೆಟಲ್ಲಿ ಬಂದಿರುವಂಥ ಪ್ಲ್ಯಾನ್ ಕಾರಣ ಏನಂತಂದರೆ, ಎಲ್ರಿಗೂ ಮನೆ ಕಟ್ಟಬೇಕನ್ನೋದು ಒಂದು ಆಸೆ ಇರುತ್ತೆ ಸರ್.
ಓಕೆ,
ಮನೆ ಅಂತ ಇದ್ದಂಗೆ ಎಲ್ಲರೂ ಗಾಬರಿ ಬೀಳೋದು, ಭಯ ಬೀಳೋದು, ಅಯ್ಯೋ ಒಂದು ಕೋಟಿ ಆಗುತ್ತಂತೆ, ಎರಡು ಕೋಟಿ ಆಗುತ್ತಂತೆ, ಮೂರು ಕೋಟಿ ಆಗುತ್ತಂತೆ ಅನ್ನೋ ಒಂದು ಒಂದು ಯೋಚನೆಗಳಲ್ಲಿ ಏನು ಮಾಡ್ತಾರೆ, ಆ ಒಂದು ಕನಸು ಕನಸಾಗೇನೆ ಉಳ್ಕೊಂಡ್ಬಿಡ್ತವೆ.
ಹಾಂ,
ಸೊ ಈ ಟೆನ್ ಟು ಟ್ವೆಲ್ ಲ್ಯಾಕ್ಸಲ್ಲಿ ಯಾವ ರೀತಿ ಮನೆ ಕಟ್ಕೊಡ್ತೀರಾ ಅಂತ ನೀವು ನಮ್ಗೆ ಕೇಳಿದ್ರೆ, ಸೊ ನಮ್ಮಲ್ಲಿ ಈ ಪ್ರೀ ಕ್ಯಾಸ್ಟ್ ಅಥವಾ ಪ್ರೀ ಫ್ಯಾಬ್ರಿಕೇಟೆಡ್ ಹೋಮ್ಸ್ ಅಂತ ಕರಿತೀವಿ ಸರ್.
ಹೌದು, ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಸೈಟಿಗೆ ಬಂದು ಕಟ್ಟುವಂಥದ್ದಲ್ಲ, ನಮ್ಮ ಏನು ರಿಕ್ವೈರ್ಮೆಂಟ್ ಇದೆ, ನಮ್ಮ ಫ್ಲೋರ್ ಪ್ಲ್ಯಾನ್ ಹೇಗೆ ಬೇಕು, ಡಬಲ್ ಬೆಡ್ರೂಮು, ಸಿಂಗಲ್ ಬೆಡ್ರೂಮು ಅಥವಾ ಸಿಂಗಲ್ ಫ್ಲೋರು, ಏನು ರಿಕ್ವೈರ್ಮೆಂಟ್ ಇದೆ ಅದು ನಾವು ಫ್ಯಾಕ್ಟ್ರಿನಲ್ಲೇ ರೆಡಿಮೇಡ್ ವಾಲ್ಸ್ಗಳನ್ನ ನಾವು ಪ್ರೊಡಕ್ಷನ್ ಮಾಡ್ಕೊತೀವಿ.
ಹ್ಞೂ ಹ್ಞೂ, ಓಕೆ,
ಸೊ ಪ್ರೊಡಕ್ಷನ್ ಮಾಡಿ ಅದನ್ನು ಜಸ್ಟ್ ತೊಗೊಂಬಂದು ಅಸೆಂಬಲ್ ಮಾಡ್ತೀವಿ.
ಹಾಂ ಹಾಂ,
ಸೊ ಅದು ಕೇವಲ ಎರಡರಿಂದ ಮೂರು ತಿಂಗಳಲ್ಲಿ ಮುಗಿಯೋಂಥ ಒಂದು ಪ್ರಾಜೆಕ್ಟ್ ಅದು, ಅಥವಾ ಒಂದು ಒಂದು ಕನ್ಸ್ಟ್ರಕ್ಷನ್ ಅದು ಒಂದು ಫ್ಲೋರ್ಗೆ, ಸಿಂಗಲ್ ಫ್ಲೋರ್ಗೆ.
ಓಕೆ, ಓ ಹೋ ಹೋ,
ಸೊ ಈ ಎಲ್ಲರೂ ಆ ಒಂದು ಡೌಟ್ ಏನಿದೆ, ಹತ್ತರಿಂದ ಹನ್ನೆರಡು ಲಕ್ಷಕ್ಕೆ ಯಾವ ರೀತಿ ಮನೆ ಕೊಟ್ಟು ಕೊಟ್ಬಿಡ್ತಾರೆ ಅಥವಾ ಹತ್ತು ಫ್ಲೋರ್ ಕಟ್ಕೊಡ್ತಾರೆ, ಹದಿನೈದು ಫ್ಲೋರ್, ಆ ಥರ ಎಲ್ಲ ಏನಿಲ್ಲ.
ಹಾಂ ಹಾಂ.
ಸೊ ಸಿಂಗಲ್ ಫ್ಲೋರ್ ಒಂದು ಮನೇನ, ಒಂದು ಡಬಲ್ ಬೆಡ್ರೂಮ್ ಇರೋ ಒಂದು ಒಂದು ಹೌಸ್ನ ನಾವು ಒಂದು ಟೆನ್ ಟು ಟ್ವೆಲ್ ಲ್ಯಾಕ್ಸಲ್ಲಿ ನಾವು ಫಿನಿಶ್ ಮಾಡ್ತಾ ಇರ್ತೀವಿ.
ಇದು ಇದು ಒಂಥರ ಡಿಫ್ರೆಂಟ್ ಆಗಿದೆ. ಬಹುಶಃ D M Y constructions ಅವರು ಈ ರೀತಿ ಸುಮಾರು ಹೊಸ ಹೊಸ ಇದನ್ನ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ. ಅಂದರೆ ಲಾಸ್ಟ್ ಟೈಮ್ ನೀವು ವಿಡಿಯೋದಲ್ಲಿ ಹೇಳಿದ್ರಿ, ಒಂದು ಸ್ಲ್ಯಾಬ್ ನಾವು ಹಾಕಬೇಕು ಅಂದರೂ ಕೂಡ ಸೊ ಅದಕ್ಕೇನೋ ಒಂದು ಮೆಷಿನಿಂದಾನೇ ಏನೋ ಒಂದು ಮಾಡ್ತೀವಿ, ಅದ್ರ ಬಗ್ಗೆ ನಂಗೆ correct idea ಇಲ್ಲ, but ನೀವು ಹೇಳಿದ್ದು ನಂಗೆ ಈಗಲೂ ಕೂಡ ನೆನಪಿದೆ.
Exactly, yes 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 yes
ಅದು ಏನು ಸರ್, ಅಂದರೆ ಯಾಕೆ ಅದನ್ನು ಮಾಡಬೇಕು ಅಂದರೆ ಎಲ್ಲ ಮ್ಯಾನ್ಯಲ್ ಆಗಿ ಮನುಷ್ಯನೇ ಮಾಡ್ತಾನೆ, ಸೊ ಎಲ್ಲ ಕಡೆನೂ ಲೇಬರ್ಗಳೇ ಮಾಡ್ತಾರೆ, ಆದರೆ ಅದು ಕೆಲವೊಂದು ಸಲ ಸೋರಿಕೆ ಆಗ್ಬೋದು, ಮನೆ ಸೋರಿಕೆ ಆಗುವಂಥ ಚಾನ್ಸಸ್ ಇರುತ್ತೆ.
sir, ಖಂಡಿತ, ಹೌದು ಹೌದು
ಆದರೆ ನಿಮ್ಮಲ್ಲಿ ಆ ಥರ ವರ್ಕ್ ಇರಲ್ಲ, ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಮೆಷಿನರಿ ವರ್ಕ್ಗಳಿರುತ್ತೆ ಅನ್ನೋದನ್ನು ಕೇಳ್ಪಟ್ಟಿದ್ದೆ.
ಹೌದು,
ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ಬೋದಾ ಅಂತ?
ಎಸ್. ಸೊ ಆದಷ್ಟು ನಾವು ಈ ಬಿಲ್ಡಿಂಗ್ Constructions ಎಲ್ಲಿ ಮಾಡ್ತೀವಿ, ಹ್ಯೂಮನ್ ಇಂಟರ್ಫರೆನ್ಸ್ ಅಂದರೆ ಈ ಬೇರೆ ವರ್ಕ್ಸ್ಗಳಿಗೆ ಲೇಬರ್ಸ್ಗಳು ಬೇಕೇ ಬೇಕು.
ಹೌದು,
ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾವು ಈ ಅಡ್ವಾನ್ಸ್ಡ್ ಮೆಷಿನರೀಸ್ಗಳೇ ಅಂತ ಏನಿದಾವಲ್ಲ ನಾವು ಅದನ್ನು ಅದ್ರ ಮೇಲೆ ಡಿಪೆಂಡ್ ಆಗ್ತೀವಿ. ಕಾರಣ ಇಷ್ಟೇ, ಒಂದು ಕಾಸ್ಟಿಂಗ್.
ಓಕೆ,
ಸೊ ಲೇಬರ್ ನಾನು ಆಗಲೇ ಎಕ್ಸಾಂಪಲ್ ಕೊಟ್ಟಂಗೆ ಇದು ಡಿಲೇ ಆಗ್ಬೋದು.
ಕರೆಕ್ಟ್.
ಆ್ಯಂಡ್ ಎರಡನೇದು ಕ್ವಾಲಿಟಿ.
ಹ್ಞೂ
ಸೊ ಮೇಯ್ನ್ ಬಂದು ಕ್ವಾಲಿಟಿ. ಕಾರಣ ಏನಂತಂದರೆ ಈಗ ನಾವು ಈಗ ಲೇಬರ್ ಕೈಲಿ ನಾವು ಯಾವುದೇ ಒಂದು ವರ್ಕ್ ಮಾಡಿಸ್ಕೋತೀನಿ ಅಂದರೆ ಅವರು ಎಲ್ಲರೂ ಒಬ್ಬ ಒಂದೇ ರೀತಿ ಇರಲ್ಲ, ಸುಸ್ತಾಗ್ಬೋದು, ಎಕ್ಸಾಸ್ಟ್ ಆಗಿರ್ಬೋದು, ಟಯರ್ಡ್ ಆಗಿರ್ಬೋದು, ಅಥವಾ ಒಂದು ಉದಾಸೀನ ಇರ್ಬೋದು, ನೆಗ್ಲಿಜೆನ್ಸ್ ಇರ್ಬೋದು.
ಇರಲ್ಲ. ಹ್ಞೂ ಹ್ಞೂ ಕರೆಕ್ಟ್.
ಸೊ ಈ ಯಾವುದೇ ರೀತಿನಲ್ಲಿ ಏನೇ ಎಫೆಕ್ಟ್ ಆದ್ರೂ ಯಾರೂ ಅಲ್ಲಿ I mean ಅದು ಗೊತ್ತಾಗೋದಿಲ್ಲ. ಆ ಇಮಿಡಿಯೇಟ್ ಎಫೆಕ್ಟ್ ನಿಮ್ಗೆ ಅದು ಏನು ಯಾವುದೇ ಕಾರಣಕ್ಕೂ ಅದು ಗೊತ್ತಾಗಲ್ಲ. ಬಟ್ ಲಾಂಗ್ ಟರ್ಮಲ್ಲಿ ಹೋದಾಗ ನಿಮಗೆ ಕ್ವಾಲಿಟಿನಲ್ಲಿ ತುಂಬ ವ್ಯತ್ಯಾಸ ಆಗುತ್ತೆ. ಸೊ ಹಾಗಾಗಿ ನಮ್ಮ ಇಲ್ಲಿರೋ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೂ ಸೊ ಆದಷ್ಟು ನಾವು ಈ ಒಂದು ಅಡ್ವಾನ್ಸ್ಡ್ ಟೆಕ್ನಿಕ್ಸ್ ಏನಿದೆ, ಒಂದು ಪ್ರೊಫೆಷ್ನಲ್ ಆಗಿ ಏನೊಂದು ಅಡ್ವಾನ್ಸ್ಡ್ ಆಗಿ ನಾವು ಮಿಷಿನರೀಸ್ಗಳನ್ನ ಯೂಸ್ ಮಾಡಬೇಕು ಆ ಥರ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಏನದು ಅದು ಸ್ಲ್ಯಾಬಿಗೆ ಏನು ಯೂಸ್ ಮಾಡೋದು ನೀವು?
ರೆಡಿ ಮಿಕ್ಸ್ ಕಾಂಕ್ರೀಟ್ ಇರುತ್ತೆ, ಆರ್ ಎಮ್ ಸಿಸ್ ಇರುತ್ತೆ.
ಹಾಂ, ರೆಡಿ ಮಿಕ್ಸ್. ಹಾಂ ಹಾಂ, ಓಕೆ.
ಸೊ ಈ ಥರ ಕಂಪ್ಯಾಕ್ಷನ್ ಅಂತ ಬಂದರೆ ಕಂಪ್ಯಾಕ್ಟ್ ಇಕ್ವಿಪ್ಮೆಂಟ್ಸ್ ಇರುತ್ತೆ, ಮಿಷಿನ್ಸ್ಗಳಿರುತ್ತೆ.
ಹ್ಞೂ ಹ್ಞೂ
ಸೊ ಕಾಂಕ್ರೀಟ್ಸ್ಗಳಂತ ಬಂದರೆ ವೈಬ್ರೇಟರ್ಸ್ ಇರುತ್ತೆ. ಸೊ ಈ ಥರ ಪ್ರತಿ ಒಂದೊಂದನ್ನು ಅಡ್ವಾನ್ಸ್ಡ್ ಒಂದು ಒಂದು ಈಕ್ವಿಪ್ಮೆಂಟ್ಸ್ ಅಥವಾ ಒಂದು ಟೂಲ್ಸ್ಗಳನ್ನ ಯೂಸ್ ಮಾಡಿ ನಾವು ಈ ಪ್ರಾಜೆಕ್ಟ್ಸ್ಗಳನ್ನ ಕ್ಯಾರಿ ಔಟ್ ಮಾಡಬೇಕು.
ಓಕೆ ಸರ್, ಈಗ ದಸರಾ ಬರ್ತಾ ಇದೆ. ಸೊ ಈ ಈಗ ನಾವು ದಸರಾದ ಹಬ್ಬದ ಖುಷಿಯಲ್ಲೇ ಇದ್ದೀವಿ.
ಹಾಂ ಹಾಂ ಸರಿ
ಸೊ ಏನಾದರೂ ನಿಮ್ಮ ಡಿ ಎಮ್ I ಕನ್ಸ್ಟ್ರಕ್ಷನ್ಸ್ಗೆ ಏನಾದರೂ ನಾವು ಮನೆಯನ್ನು ಕಟ್ಟೋದಕ್ಕೆ ಅಪ್ರೋಚ್ ಮಾಡಿದ್ರೆ ನಿಮ್ಮ ಕಡೆಯಿಂದ ಏನಾದರೂ ಈ ಈ ಹಬ್ಬಕ್ಕೆ ಏನಾದರೂ ಆಫರು ಆ ಥರ ಏನಾದರೂ ಇದೆಯಾ? ಯಾಕಂದರೆ ಸಾಕಷ್ಟು ಜನರಿಗೆ ಅದು ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂತೀನಿ. ಇದ್ರೂ ನೀವು ಹೇಳ್ಬೋದು, ಇಲ್ಲ ಅಂದರೂ ಕೂಡ ಹೇಳ್ಬೋದು ಸರ್. ಏನಾದರೂ ಆಫರ್ಗಳನ್ನು ಕೊಡ್ತಿದ್ರೆ ಹೇಗೆ?
ಸರ್ ಖಂಡಿತ ನೀವು ಕೇಳ್ತಾ ಇದ್ದೀರಾ. ಸೊ ನಿಮ್ಮ ವೀಕ್ಷಕರಿಗೆ ಅಥವಾ ನಿಮ್ಮ ಒಂದು ವಿಡಿಯೋ ರೆಫರೆನ್ಸ್ ಈಗಾಗಲೇ ಸುಮಾರು ಜನ ನಿಮ್ಮ ವೀಕ್ಷಕರುಗಳು ನಮ್ಮ ಹತ್ರ ಕನ್ಸ್ಟ್ರಕ್ಷನ್ ಮಾಡಿಸ್ಕೊತಾ ಇದ್ದಾರೆ in fact.
Okay, yes yes, okay.
So ಅವ್ರುಗಳಿಗೋಸ್ಕರ ಒಂದಷ್ಟು ಪ್ಯಾಕೇಜಸ್ಗಳಿಗೆ ಅಂದರೆ ಬೇಸಿಕ್ ಅಥವಾ ಒಂದು ಮಿಡ್ ರೇಂಜ್ ಪ್ಯಾಕೇಜಸ್ಗಳಿಗೆ ನಾವು ಹೋಮ್ ಆಟೋಮೇಷನ್ನ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ ಕಂಪ್ಲೀಟ್ ಮನೆಗೆ.
ಹಾಂ ಹಾಂ, ಎಸ್, ಹೋಮ್ ಆಟೋಮೇಷನ್ ಅಂದರೆ ಏನು ಅನ್ನೋ ಮಾಹಿತಿ ಬೇಕು ಸರ್.
ಎಸ್, ಹೋಮ್ ಆಟೋಮೇಷನ್ ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ ಎಲ್ರಿಗೂ ಯೂಟ್ಯೂಬಲ್ಲಿ ಅಥವಾ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ.
ಓಕೆ,
ಸೊ ಫೋನಲ್ಲಿ ಕುತ್ಕೊಂಡ್ರೆ ಲೈಟ್ ಆನ್ ಆಗುತ್ತೆ, ಫೋನಲ್ಲಿ ಕಂಟ್ರೋಲ್ ಮಾಡಿದ್ರೆ ಎ ಸಿ ಆನ್ ಆಗುತ್ತೆ, ಫೋನಲ್ಲಿ ಕಂಟ್ರೋಲ್ ಮಾಡಿದ್ರೆ ಲೈಟ್ಸು ಕರ್ಟನ್ಸ್ಗಳು ಕ್ಲೋಸ್ ಆಗುತ್ತೆ, ಅಥವಾ ಡೋರ್ ಲಾಕ್ಸ್ಗಳನ್ನ ಈ ಫೇಸ್ ನೋಡ್ಬಿಟ್ಟು ಡೋರ್ ಓಪನ್ ಆಗಬೇಕು ಅನ್ನೋದಿರುತ್ತೆ.
ಹಾಂ, ಓಕೆ, ಎಸ್, ಎಕ್ಸಾಕ್ಟ್,
ಇದನ್ನು ಆಕ್ಸೆಸ್ ಕಂಟ್ರೋಲ್ ಅಂತ ಕರಿತೀವಿ.
ಓಕೆ, ಹಾಂ,
ಸೊ ಮತ್ತೆ ಮೆಟ್ಲು ಹತ್ತುತ್ತಾ ಇದ್ದಂಗೆ ಲೈಟ್ಸ್ ಬರಬೇಕು ಅನ್ನೋದಿರುತ್ತೆ, ಸೆನ್ಸರ್ಡ್ ಲೈಟ್ಸ್.
ಹ್ಞೂ ಹ್ಞೂ, ಲೈಟ್ಸ್, ಹಾಂ,
ಇದೆಲ್ಲ ಒಂದು ನಾವು ಹೋಮ್ ಆಟೋಮೇಷನ್ ಅಂತ ಕರಿತೀವಿ ಸರ್. ಸೊ ಹಾಗಾಗಿ ನಿಮ್ಮ ವೀಕ್ಷಕರಿಗೆ ಬೇಸಿಕ್ ಮತ್ತು ಒಂದು ಮಿಡ್ ಪ್ಯಾಕೇಜಸ್ಗಳಿಗೆ ನಾವು ಈ ಒಂದು ಹೋಮ್ ಆಟೋಮೇಷನ್ ಕಾಂಪ್ಲಿಮೆಂಟ್ರಿಯಾಗಿ ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ,
ಮತ್ತು ಪ್ರೀಮಿಯಂ ಪ್ಯಾಕೇಜಸ್ ಅಂತ ಬಂತಂದರೆ ಹೇಗಿದ್ರು ನೀವೇ ಹೇಳಿದ್ರಿ ಕರೆಂಟ್ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಸ್ಯಾಂಕ್ಷನ್ಸ್ ಆಗಲಿ ಇನ್ನೊಂದಾಗಲಿ ಅಂತ.
ಓಕೆ, ಹಾಂ, ಎಸ್
ಸೊ ಬಹುಶಃ ಒಂದಷ್ಟು ಮಟ್ಟಿಗೆ ನಮ್ಮ ಕಡೆಯಿಂದ ನಮ್ಮ ಕ್ಲೈಂಟ್ಸ್ಗಳಿಗೆ ಸಹಾಯ ಆಗಲಿ ಅನ್ನೋ ಥರ ಈ ಸೋಲಾರ್ದು ಪವರ್ ಗ್ರಿಡ್ನ ನಾವು ಹಾಕೊಡ್ತಾ ಇದೀವಿ sir. Up to five kilo watt solar power ಗ್ರಿಡ್ನ ಹಾಕೊಡ್ತಾ ಇದೀವಿ.
Five kilo watt?
ಹೌದು.
ಓಕೆ, ಹಂಗಾದ್ರೆ ಕರೆಂಟೇ ಬೇಡ?
ಬೇಡ ಸರ್, ಕರೆಂಟೇ ಬೇಡ. ಸೊ ಸರ್ ಹೇಗೆ ಅಂದ್ರೆ ಈಗ ರೂಫ್ ಟಾಪ್ ಅಲ್ಲಿ ಸೋಲಾರ್ನ ಇನ್ಸ್ಟಾಲ್ ಮಾಡ್ತೀವಿ.
ಹೇಗೆ ಹೇಗೆ ಸರ್ ಅದು ಪ್ಲಾನಿಂಗ್ ಹೇಗೆ ಅದು?
ಸೊ ಅದು ಎಲ್ರಿಗೂ ಮತ್ತೆ ಇನ್ನೊಂದು ಆಪ್ಷನ್ ಇರುತ್ತೆ, ಇನ್ನೊಂದು ಡೌಟ್ಸ್ ಬರುತ್ತೆ. ಹೇಗೆ ಅಂದ್ರೆ ಅಯ್ಯೋ ಸೋಲಾರ್ ಹಾಕ್ಬಿಟ್ರೆ ನನ್ನ ಟೆರೇಸ್ ಎಲ್ಲ ಜಾಗ ಹೋಗ್ಬಿಡುತ್ತಲ್ಲ, ಹೆಂಗ್ ನಾನು ಯೂಸ್ ಮಾಡ್ಕೊಳ್ಳಿ ಅಂತ. ಎಸ್, ಈಗ ಆಗಲ್ಲ. ಈಗೆಲ್ಲ ನಾವೇನ್ ಮಾಡ್ತೀವಿ, ಫ್ರೇಮ್ಸ್ಗಳನ್ನ ಇನ್ಸ್ಟಾಲ್ ಮಾಡ್ಬಿಟ್ಟು ಸೋಲಾರ್ನ ಈಗ ಹೆಂಗ್ ನೀವು ಮುಂಚೆ ಈ ಟೆರೇಸ್ನಲ್ಲಿ ರೂಫಿಂಗ್ನ ಅಂಚುಗಳಲ್ಲಿ ಮಾಡಿಸ್ಕೊಂತಾ ಇದ್ರಿ, ಅದೇ ಒಂದು ಅಂಚ್ ಡಿಸೈನ್ ಅಲ್ಲಿ ನಾವು ಟೇಪರ್ ಮಾಡಿಬಿಟ್ಟು ಸೋಲಾರ್ ಪ್ಯಾನಲ್ಸ್ಗಳನ್ನ ಅಥವಾ ಮಾಡ್ಯೂಲ್ಸ್ಗಳನ್ನ ಇನ್ಸ್ಟಾಲ್ ಮಾಡ್ತೀವಿ.
ಓಕೆ.
ಸೊ ಮೇಲೆ ಸೋಲಾರ್ ಪವರ್ ಜನರೇಟ್ ಆಗ್ತಾ ಇರುತ್ತೆ, ಕೆಳಗಡೆ ನೀವು ಆ ಸ್ಪೇಸ್ನು ಕೂಡ ಎಲ್ಲೂ ವೇಸ್ಟ್ ಆಗದಿರೋ ಯೂಸ್ ಮಾಡ್ಕೊಬೋದು.
ಓಕೆ.
ಆ ಸೋಲಾರ್ ಇಂದ ಜನರೇಟ್ ಆಗಿರುವಂತ ಪವರ್ ನೀವು ಇಡೀ ಮನೆಗೆ ಯೂಸ್ ಮಾಡ್ಕೋಬಹುದು.
ಓಕೆ ಓಕೆ ಈಗ ಅದು ಫ್ರೀ ಆಗಿರುತ್ತಾ ಹೇಗೆ?
ಹೌದು, ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ ಸರ್. ಸೋಲಾರ್ ಇಂದ ಕಂಪ್ಲೀಟ್ ಫ್ರೀ ಆಗಿರುತ್ತೆ. ಅಂಡ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ ಅಂದ್ರೆ ಆನ್ ಗ್ರಿಡ್ ಸಪ್ಲೈ ಅಂತ ಕರಿತೀವಿ.
ಓಕೆ.
ಅಂದ್ರೆ ನೀವು ಯೂಸ್ ಮಾಡಿ ಜನರೇಟ್ ಆಡಿ ಆಗಿರುತ್ತೆ, ನೀವು ಯೂಸ್ ಮಾಡಿಲ್ಲ ಒಂದು ಒಂದು ಸೋಲಾರ್ ರೇಡಿಯೇಷನ್ಸ್ಗಳನ್ನ ಪವರ್ ಏನು ಎಲೆಕ್ಟ್ರಾನ್ಸ್ ಇರುತ್ತೆ, ಎಲೆಕ್ಟ್ರಿಸಿಟಿ ಯೂಸ್ ಮಾಡಿಲ್ಲ, ಆ ಕರೆಂಟ್ ಯೂಸ್ ಆಗಿಲ್ದೇ ಇರೋದನ್ನ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ, ಗ್ರಿಡ್ ಅಂತ ಗ್ರಿಡ್ ಸಪ್ಲೈ ಅಂತ ಮಾಡ್ಕೊಂತೀವಿ, ಆನ್ ಗ್ರಿಡ್ ಸಪ್ಲೈ ಅಂತ. ಸೊ ಎಕ್ಸೆಸ್ ಆಗಿ ಜನರೇಟ್ ಆಗಿರೋಂಥ ಕರೆಂಟು ಆ ಗ್ರಿಡ್ಗೆ ಸಪ್ಲೈ ಆಗಿ ರಿಟರ್ನ್ ಬೆಸ್ಕಾಮ್ ಅವ್ರಿಗೆ ಅಥವಾ ಕೆ ಬಿ ಅವ್ರಿಗೆನೆ ವಾಪಸ್ ಹೋಗುತ್ತೆ. ಸೊ ಇಂಟರ್ ನೀವು ಕರೆಂಟ್ ಬಿಲ್ ಕಟ್ಟೋದಲ್ಲ, ಅವರೇ ನಿಮ್ಗೆ ವಾಪಸ್ಸು ಅಕೌಂಟಿಗೆ ದುಡ್ಡನ್ನ ಕಳಿಸ್ತಾರೆ.
ಓಹೋ, ಆ ಥರನೂ ಒಂದು ಇದಿದೆಯಾ?
ಹೌದು, ಹೌದು.
ಓ ಮೈ ಗಾಡ್.
ಸೊ ನಿಮ್ಮಲ್ಲಿ ಎಕ್ಸೆಸ್ ಆಗಿರೋಂಥ ಕರೆಂಟ್ನ ನೀವು ವಾಪಸ್ ಬೆಸ್ಕಾಮ್ ಅಥವಾ ಕೆ ಬಿಗೆ ನೀವು ಬ್ಯಾಕ್ ಸಪ್ಲೈ ಮಾಡ್ಬೋದು ಗ್ರಿಡ್ ಮುಖಾಂತರ.
ಏನ್ ಸರ್ ಇದು, ಇದು ನಿಜವಾಗ್ಲೂ ಖುಷಿ ಆಯ್ತು ನನಗೆ. ಯಾಕಂದ್ರೆ ನೋಡಿ, ಒಬ್ರು ಬಿಲ್ಡಿಂಗ್ ಅನ್ನ ಕಟ್ಟುವ, ಅದ್ರ ಬಗ್ಗೆ ಮಾಹಿತಿ ಕೊಡುವ ಕೆಲಸ ಮಾತ್ರ ಅಲ್ಲ, ನೀವು ಕಟ್ಟೋದ್ರ ಜೊತೆಗೆ ಸೊ ಈ ಥರನೂ ಒಂದು ಒಳ್ಳೆಯ ಮನಸ್ಥಿತಿಯನ್ನ ಇಟ್ಕೊಂಡಿದ್ದೀರಾ. ಸೊ ತುಂಬಾ ಹೆಲ್ಪ್ಫುಲ್ ಆಗುವಂಥ ಥಿಂಗ್ಸ್ಗಳನ್ನ ಇಟ್ಕೊಂಡಿದ್ದೀರಾ ಅನ್ನೋದು ನಾನು ನಿಜವಾಗ್ಲೂ ಖುಷಿ ಆಗ್ತಿದೆ ಸರ್. ಈಗ ಈಗ ಆಲ್ರೆಡಿ ಅದನ್ನೆಲ್ಲ ಮಾಡ್ತಾ ಇದ್ದೀರಾ?
ಎಸ್ ಸರ್, ಇನ್ಫ್ಯಾಕ್ಟ್ ಬ್ಯಾಂಗ್ಳೂರ್ನಲ್ಲೇ ಅಥವಾ ಬಹುಶಃ ಕರ್ನಾಟಕದಲ್ಲಿ ಅಂದ್ರೆ ತಪ್ಪಾಗಲ್ಲ ಅನ್ಸುತ್ತೆ, ಎರಡ್ ಸಾವಿರದ ಹದಿಮೂರಲ್ಲಿ ತರಂತಿ ಟೆಕ್ನಾಲಜೀಸ್ ಅನ್ನೋ ಒಂದು ನಮ್ಮದೇ ಒಂದು ಕಂಪ್ನಿ ಮುಖಾಂತರ ನಾವು ಈ ಒಂದು first successful installation of solar power ಗ್ರಿಡ್ನ ಚಂದ್ರ ಲೇಔಟ್ನಲ್ಲಿ ಮಾಡಿದ್ವಿ.
ಹಾ.
ಅದ್ರದ್ದು ರೆಫರೆನ್ಸಸ್ ಯೂಟ್ಯೂಬ್ಸಲ್ಲಿ ಇದಾವೆ.
ಓಕೆ.
ಸೊ ಹಂಗೆ ಲೆಕ್ಕ ಹಾಕೊಂಡ್ರೆ ಬಹುಶಃ ತಪ್ಪಲ್ಲ ಅನ್ಸುತ್ತೆ. So we are the first in Karnataka ಈ ಒಂದು ಸಕ್ಸಸ್ಫುಲ್ ಆಗಿ ಸೋಲಾರ್ ಪವರ್ನ ಯೂಟಿಲೈಸ್ ಮಾಡಿ ಮನೆಗೆ ಕಂಪ್ಲೀಟ್ ವಿತೌಟ್ ಒಂದು ರೂಪಾಯಿ ಕರೆಂಟ್ ಅನ್ನ ಯೂಸ್ ಮಾಡ್ದಿರ ನಮಗೆ ನಾವೇ ಜನರೇಟ್ ಮಾಡಿಕೊಂಡು ಸೊ ಯೂಸ್ ಮಾಡಿ ಫಸ್ಟ್ ಸಕ್ಸಸ್ಫುಲ್ ಇನ್ಸ್ಟಾಲೇಷನ್ ಬಹುಶಃ ನಮ್ದೇ ಅಂತ ಅನ್ಸುತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ.
ಹಾ. ಓಕೆ ಓಕೆ, ಸೂಪರ್ ಸರ್. ಈಗ ಕನ್ಸ್ಟ್ರಕ್ಷನ್ಸ್ ಅಂತ ಬಂದಾಗ ನನಗೆ ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ನಿಮ್ಮ ಹತ್ರ ಕೇಳಬೇಕು ಅಂತ ಅನ್ಸುತ್ತೆ. ಇತ್ತೀಚೆಗೆ ಬೆಂಗಳೂರಲ್ಲಿ ಕೆಲವೊಂದು ಬಿಲ್ಡಿಂಗ್ಗಳು ಕೊಲ್ಯಾಪ್ಸ್ ಆಗಿ ಬಿದ್ದು, ಸೊ ಕಟ್ಟುತ್ತಿರ್ಬೇಕಾದ್ರೆ ಅದು ಬಿದ್ದು ಹೋಯ್ತು. ಅಂದರೆ ನಾವೆಲ್ಲ ಒಂದು ಮನೆ ಕಟ್ಟಬೇಕಾದ್ರೆ ಅದು ನೂರು ವರ್ಷ ಬಾಳಿಕೆ ಬರಬೇಕು, ಎಂಬತ್ತು ವರ್ಷ ಬರಬೇಕು, ಬೇಡ ಮಿನಿಮಮ್ ಅರವತ್ತು ವರ್ಷ ಆದರೂ ಬರಬೇಕು ಅಂತ ಅನ್ಕೊಂತೀವಿ. ಇದು ಕಟ್ಟುತ್ತಿರ್ಬೇಕಾದ್ರೆ ಈ ಥರ ಕೊಲ್ಯಾಪ್ಸ್ ಆಗ್ತಿದೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಏನಿರಬಹುದು sir? Why do building collapse ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಅಂದರೆ ಈ ಥರ ಆಗಬಾರದು ಅಂತ. ಸೊ ಇದಕ್ಕೆ ಮೇಜರ್ ಇಶ್ಯೂಸ್ ಏನಿರಬಹುದು ಅಂತ?
ಸರ್, ಇದನ್ನು ನನ್ನನ್ನು ಕೇಳೋದಾದ್ರೆ ಬಹುಶಃ ಫಸ್ಟ್ ರೀಸನ್ ಬಂತು ಲ್ಯಾಕ್ ಆಫ್ ಪ್ರೊಫೆಷನಲಿಸಮ್ ಸರ್. ಅಂದರೆ ಯಾವುದೇ ಒಂದು ಇಂಜಿನಿಯರ್ಸ್ ಅಥವಾ ಯಾವುದೇ ಒಂದು ಆರ್ಕಿಟೆಕ್ಟ್ ಅಥವಾ ಯಾವುದೇ ಒಂದು ಪ್ರೊಫೆಷನಲ್ ಗೈಡೆನ್ಸ್ ಇಲ್ದಿರಾ ಮನೆಗಳನ್ನ ಕಟ್ಟಿದ್ರೆ ಬಹುಶಃ ಈ ಥರ ಆಗುತ್ತೆ.
ಓಕೆ,
ಆ್ಯಂಡ್ ಆಗಿರೋ ಸಾಕಷ್ಟು ಇನ್ಸಿಡೆಂಟ್ಸ್ಗಳು ನೀವೇ ಹೇಳಿದ್ದೀರಾ. ಸೊ ಇದಿಷ್ಟು ಕೂಡ ಸ್ಟ್ರಕ್ಚರಲ್ ಫೇಲ್ಯೂರ್ಸ್ ಆಗಿರೋದು ಬಂದು ಲ್ಯಾಕ್ ಆಫ್ ಪ್ರೊಫೆಷನಲಿಸಮ್.
ಹೌದು ಹೌದು.
ಸೊ ಏನಾಗುತ್ತೆ, ಯಾರೂ ಇಲ್ದಿರ, ನೀವು ಹೇಳೋದಿಲ್ಲ ಸ್ಟಾರ್ಟಿಂಗಲ್ಲಿ, ನಾನೇ ನಿಂತು ನಾನು ತುಂಬ ಉಳಿಸ್ಬಿಟ್ಟು ನಾನು ಕಟ್ಕೊತೀನಿ, ಹತ್ತು ಹದಿನೈದು ಲಕ್ಷ ಸೇವ್ ಆಗುತ್ತೆ ಅಂತ ನಿಂತ್ಕೊಂಡು ಕಟ್ಕೋಬೇಕು ಅನ್ನೋರು ಏನು ಮಾಡ್ತಾರೆ, ಅವ್ರಿಗೆ ಯಾವುದೇ ರೀತಿ ನಾಲೆಡ್ಜ್ ಇರಲ್ಲ.
ಹ್ಞೂ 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 ಹ್ಞೂ
ಅಥವಾ ಒಂದು ಅವ್ರಿಗೆ ಸಿಗೋ ಒಂದು ಲೋಕಲ್ ಒಂದು ನಾಲೆಡ್ಜ್ನಲ್ಲಿ ನನಗೆ ಸಾಕು ಇಷ್ಟೇ, ಐದು ಅಡಿ ಡೆಪ್ತ್ ಹೋದರೆ ಸಾಕು ಫುಟ್ಟಿಂಗ್, ನಾಲ್ಕು ಅಡಿ ಹೋದರೆ ಸಾಕು, ಚಿಕ್ಕದಾಗಿ ಫುಟ್ಟಿಂಗ್ ತಕ್ಕೊಂಡ್ರೆ ಸಾಕು ಅನ್ನೋದೆಲ್ಲ ಇರುತ್ತೆ.
ಹ್ಞೂ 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 ಎಸ್ ಎಸ್ ಹಾಂ
ಸೊ ಬಟ್ ಏನಾಗುತ್ತೆ, ಪ್ರತಿ ಪ್ರಾಪರ್ಟಿ ಅಂದರೆ ಪ್ರತಿ ಜಾಗಗಳು ಆ ಒಂದು ಸಾಯಿಲ್ ಕಂಡೀಷನ್ಸ್ಗಳ ಮೇಲೆ ನಾವು ಬಿಲ್ಡಿಂಗ್ಸ್ಗಳನ್ನ ಡ್ರಾಯಿಂಗ್ಸ್ ಅಂತ ಮಾಡ್ತೀವಿ.
ಹ್ಞೂ ಓಕೆ ಓಕೆ
ಸೊ ಹಾಗಾಗಿ ನೀವು ಬೇರೆ ಎಲ್ಲೋ ಒಂದು ಕಡೆ ನಾನು ಊರಿನಲ್ಲಿ ನಾನು ನಾಲ್ಕು ಅಡಿ ತೆಗ್ಸ್ಬಿಟ್ಟು ಮೂರು ಫ್ಲೋರ್ ಕಟ್ಟಿದ್ದೆ, ಸೊ ಇಲ್ಲೂ ನಾನು ನಾಲ್ಕು ಅಡಿ ತೆಗ್ಸ್ಬಿಟ್ಟು ನಾನು ಮೂರು ಫ್ಲೋರ್ ಕಟ್ತೀನಿ ಅಂದರೆ ಅದು ಬಹುಶಃ ಅದು ದಡ್ಡತನ ಅಂತ ನಾನು ಹೇಳ್ತೀನಿ.
ಹೌದು.
ಸೊ ಅದೇ ಕಾರಣಕ್ಕೇ ಫಸ್ಟು ಸಾಯಿಲ್ ಟೆಸ್ಟ್ ಅಂತ ಒಂದು ಪ್ರೊಸೀಜರ್ ಇದೆ. ಸೊ ಯಾಕೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ಡಿಸೈನ್ ಮಾಡಿ ಪ್ಲಾನಿಂಗ್ ಮಾಡ್ಕೋಬೇಕು, ಸ್ಟ್ರಕ್ಚರಲ್ ಡ್ರಾಯಿಂಗ್ಸ್ ಮಾಡ್ಕೋಬೇಕಂದ್ರೆ ಇದೇ ಕಾರಣಕ್ಕೆ.
ಹಾಂ ಹಾಂ ಕರೆಕ್ಟ್.
ಸೊ ಫಸ್ಟು ಆ ನಿಮ್ಮಲ್ಲಿರೋ ಒಂದು ಸಾಯಿಲ್ ರಿಪೋರ್ಟ್ ಏನಿದೆ, ಸಾಯಿಲ್ ಟೆಸ್ಟ್ ಏನಿದೆ, ಅದು ಎಷ್ಟು ಮಟ್ಟಿಗೆ ತಡ್ಕೋಬೋದು ಲೋಡ್ನ, ಎಲ್ಲಿ ವೀಕ್ ಇದೆ, ನೀರಿದೆಯಾ, ವಾಟರ್ ಲಾಕ್ಸ್ ಇದಾವ, ಇದೆಲ್ಲ ಒಂದು ಪ್ಯಾರಾಮೀಟರ್ಸ್ಗಳನ್ನ ಅನಲೈಸ್ ಮಾಡಿಬಿಟ್ಟು ಸ್ಟ್ರಕ್ಚರಲ್ ಡ್ರಾಯಿಂಗ್ ಮಾಡಿಸ್ಕೊಂಡು ತದನಂತರ ನಾವು ಕನ್ಸ್ಟ್ರಕ್ಷನ್ಸ್ಗಳನ್ನ ಮಾಡಿ ಮಾಡಿದರೆ ಬಹುಶಃ ಈ ರೀತಿ ಯಾವುದೂ ಆಗಿಲ್ಲ ಆ್ಯಂಡ್ ಆಗೋದು ಇಲ್ಲ ಸರ್.
ಹ್ಞೂ ಹ್ಞೂ ಎಸ್ ಎಸ್ ಎಕ್ಸಾಕ್ಟ್ಲಿ. ನೋಡಿ ವೀಕ್ಷಕರೇ, ನಾವು ಈ ಕಾರ್ಯಕ್ರಮವನ್ನು ಯಾಕೆ ಪ್ರಸಾರ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮನೆ ಕಟ್ಟೋದು ಒಂದು ದೊಡ್ಡ ಕನಸು, ಅದ್ರ ಜೊತೆ ಕಷ್ಟನೂ ಇರುತ್ತೆ. ಸೊ ಆ ಕನಸಿಗೆ ಕಷ್ಟ ಬರಬಾರ್ದು ಅನ್ನೋದು ಒಂದಾದರೆ, ಇನ್ನೊಂದು ನಮಗೆ ಕಟ್ಟುವಾಗ ಒಂದಿಷ್ಟು ಒಳ್ಳೆಯ ಮಾಹಿತಿಗಳು ಕೂಡ ಬೇಕಾಗುತ್ತೆ. ಅದೊಂದು ಡಿಸೈನಿಂದ ಹಿಡಿದು ನಾವು ಬಳಸುವಂಥ ಮೆಟೀರಿಯಲ್ವರೆಗೂ ಕೂಡ ನಿಮಗೆ ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅದಕ್ಕೊಂದು ಏಜ್ ಅನ್ನೋದು ಇರುತ್ತಲ್ಲ, ಹಾಗಾಗಿ ಇವು ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಯಶಸ್ ಗೌಡ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅನಿಸಿದ್ದಷ್ಟೇ, ನಾವೊಂದು ಮನೆಯನ್ನು ಕಟ್ಟಬೇಕು ಅಂದ್ರೆ ನೆಮ್ಮದಿಯಿಂದ ಕಟ್ಟಬೇಕು ಸರ್, ಯಾವ ಟೆನ್ಷನ್ಗಳು ಇರಬಾರ್ದು.
ಖಂಡಿತ.
ಒಬ್ಬ ಮನೆಯನ್ನು ಕಟ್ಟೋದಕ್ಕೆ ಆತನಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವನಿಗೊಂದು ಟೈಮ್ ಲಿಮಿಟ್ ಇರುತ್ತೆ, ಒಂದು ಇಂತಿಷ್ಟೇ ದಿನಗಳು ಅಂತ ಇರುತ್ತೆ, ಅಷ್ಟರಲ್ಲಿ ಅವ್ನು ಮಾಡ್ಕೊಡೋ ಥರ ಇರಬೇಕು. ನಮ್ಮನ್ನು ಪ್ರತಿಯೊಂದಕ್ಕೂ ಎಳಿಬಾರ್ದು ಅವನು. ಸೊ ಅವನೇ ನಿಂತು ಕಟ್ಟೋ ಥರ ಇರಬೇಕು. ಅದು ನಿಮ್ಮಿಂದ ಆಗ್ತಾ ಇದೆ ಅನ್ನೋದು ಗೊತ್ತಾಯಿತು. ಹಾಗಾಗಿ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ ಸರ್.
ಜೊತೆಗೆ ನೀವು ಅಂದ್ಕೊಂಡಿದ್ದ ಬಡ್ಜೆಟಲ್ಲೇ ಮುಗಿಬೇಕು ಸರ್.
ಎಸ್ ಎಸ್ ನಾವು ಅಂದ್ಕೊಂಡಿರೋ ಬಜೆಟಲ್ಲೇ ಮುಗಿಬೇಕು, ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಎಸ್, ಮುಗಿಬೇಕು.
ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ ಸರ್. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮ್ಮ Office Address ಕೂಡ ನಾನು ಇಟ್ಟಿರ್ತೀನಿ. ಯಾರಾದರೂ ಮನೆ ಕಟ್ಟುವಂಥ ಒಂದು ಮನಸ್ಥಿತಿಯಲ್ಲಿ ಇದ್ದರೆ ಅಥವಾ ಈಗಲೇ ಕಟ್ಟಬೇಕು, ನನ್ನ ಕೆಲಸ ಶುರು ಮಾಡಬೇಕು ಅನ್ನುವ ತರಾತುರಿಯಲ್ಲಿ ಇದ್ದರೆ ಇವ್ರನ್ನ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ. ನೀವು ಇವ್ರಿಗೆ ಕೆಲಸನೇ ಕೊಡಬೇಕು ಅಂತಲ್ಲ, ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೂ ಕೂಡ ಒಂದ್ಸಲ ಅವ್ರನ್ನ ರೆಫರ್ ಮಾಡೋದಕ್ಕಾದ್ರೂ ನೀವು ಅವ್ರನ್ನ ಭೇಟಿ ಆಗ್ಬೋದು.
ಖಂಡಿತ
ನೇರವಾಗಿ ನಿಮ್ಮ ಆಫೀಸ್ಗೂ ಕೂಡ ಬರ್ಬೋದಲ್ಲ ಸರ್?
ಖಂಡಿತ ಸರ್, ಖಂಡಿತ.
ಎಸ್ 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 ಹಾಂ
ಸೊ ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಕೊಟ್ಟೆ ನಮ್ಮ ಹತ್ರ ಸರ್ವಿಸ್ ತೊಗೋಬೇಕಂತೇನಿಲ್ಲ, ನಮ್ಮಲ್ಲಿ ಡಿಸೈನ್ ಪ್ಯಾಕೇಜಸ್ ಕೂಡ ಇದ್ದಾವೆ, ಡಿಸೈನ್ ಸರ್ವಿಸಸ್ ಕೂಡ ಇದ್ದಾವೆ.
<laughs> ಹಾಂ ಹಾಂ ಓಕೆ ಓಕೆ ಹಾಂ
ಸೊ ಎಲ್ಲೋ ದೂರದಲ್ಲಿದ್ದಾರೆ ಪಾಪ, ಅವರಿಗೆ ನಾವು ನಾವು ಅವ್ರಿಗೆ ರೀಚ್ ಮಾಡೋಕ್ಕಾಗಲಿಲ್ಲ, ನಮಗೆ ಸರ್ವಿಸಸ್ ನಮಗೆಲ್ಲ ಇಲ್ಲ, ಅಥವಾ ನಮ್ಮ ಹತ್ರ ಅವ್ರು ಕನ್ಸ್ಟ್ರಕ್ಷನ್ ಕೊಡೋದು ಅಷ್ಟು ಅವ್ರಿಗೆ ಅಕ್ಸೆಪ್ಟೇಬಲ್ ಇಲ್ಲದೆ ಇರ್ಬೋದು, ಫೇವರಬಲ್ ಇಲ್ಲದೆ ಇರ್ಬೋದು.
ಹಾಂ Okay okay
ನಾನೇ ನಿಂತ್ಕೊಂಡು ಕಟ್ಸ್ಕೋಬೇಕು ಅನ್ನೋದೊಂದು ಆಸೆ ಇರುತ್ತೆ, ನಾನೇ ನಿಂತು ಕಟ್ಟದೆ ಅಂತ.
yes yes yes
so ಅಂಥವ್ರು ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಸೊ ಡಿಸೈನ್ ಅನ್ನೋದೇನಿದೆ ಕಂಪ್ಲೀಟ್ ಬಿಲ್ಡಿಂಗ್ದು ಡಿಸೈನಿಂದ ಹಿಡಿದು planning, elevation, interiors, ಸ್ಟಿಲ್ಸ್ಗಳು ಎಲ್ಲ ರೆಡಿ ಮಾಡಿಸ್ಕೊಂಡು ಬಹುಶಃ ಅವರೇ ಕಟ್ಕೋಬೋದು sir.
ಹಾಂ okay okay yes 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 ಖಂಡಿತ.
With proper supervision ಅವರೇ ಕಟ್ಕೋಬೋದು.
ಈ ವಿಡಿಯೋ ನೋಡಿದವ್ರಿಗೆ ಒಂದು ಫುಲ್ ಪ್ಯಾಕೇಜ್ ಇದು. ಹೆಂಗೆ ಬೇಕಾದರೂ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೆ ಸೂಕ್ತವಾಗಿರೋ ಪರ್ಸನನ್ನು ನಾನು ಇವತ್ತು ತೋರಿಸಿದ್ದೀನಿ ಅಂತ ಹೆಮ್ಮೆ ಕೂಡ ನನಗೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿ ಇದೆಲ್ಲದರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನು ಕೊಟ್ರಿ. ಸೊ ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾಳೆ ಇದಕ್ಕೆ ಇದನ್ನು ಬಿಟ್ಟು ಮತ್ತೊಂದಿಷ್ಟು ಪ್ರಶ್ನೆಗಳಿದೆ, ಅದ್ರ ಬಗ್ಗೆಯೂ ನಿಮ್ಮ ಹತ್ರ ಕೂಲಂಕುಷವಾಗಿ ಮಾತಾಡ್ತೀನಿ. ಅಲ್ಲಿಯವರೆಗೂ ನಿಮಗೆ ಮತ್ತು ನಿಮ್ಮ ತಂಡಕ್ಕೆ ಎಲ್ಲರಿಗೂ ಕೂಡ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ sir. Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Thank you thank you so much.